ಸೆನ್ಸಿಟಿವ್ ಸಬ್ಜೆಕ್ಟು ನಿನ್ನೆಯಿಂದ ಉದ್ಭವ ಆಗಿದೆ. ಅಲ್ಲಿ ನಾನು ನನ್ನ ಪ್ರಮುಖ ಕೇಸ್ಗಳ ವಿಚಾರವಾಗಿ ನಾನು ನಾನು ನಿನ್ನೆ ಬೆಂಗಳೂರಿಗೆ ಹೋಗಿದ್ದೆ. ನಾನಲ್ಲಿ ಹಲವಾರು ಸ್ನೇಹಿತರು ಮತ್ತು ಕೆಲವು ಮಾಧ್ಯಮ ಮಿತ್ರರೆಲ್ಲ ನನಗೆ ಫೋನ್ ಮಾಡಿದರು. ನನಗೆ ಅಲ್ಲಿ, ಸರ್, ಹಾಸನದಲ್ಲಿ ಪೆನ್ ಡ್ರೈವು ಕಹಳೆ ಪ್ರಾರಂಭ ಆಗಿದೆ, ಅಲ್ಲಿ ಕೆಲವು ಅಶ್ಲೀಲವಾದಂಥ ವಿಡಿಯೋಗಳು ಬಿಡುಗಡೆ ಆಗ್ತಾಯಿದ್ದಾವೆ ಅಂತಂತೇಳಿ ಹೇಳಿದ್ರು. ನಾನು ನಂಬಲಿಲ್ಲ ನಾನಲ್ಲಿ. ಆದರೆ ನಾನು ಒಂದು ಮೂರುವರೆ ನಾಲ್ಕು ಗಂಟೆ ಮೇಲೆ ವಿಚಾರ ಗೊತ್ತಾಯ್ತು ನನಗೆ, ಸತ್ಯಾಸತ್ಯತೆಗಳು ಬಂತು ಅಲ್ಲಿ. ಆದರೆ ಕೆಲವು ಪತ್ರಿಕೆಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಒಂದು ಪತ್ರ ಬಿಡುಗಡೆ ಆಗಿದೆ. ಅದರಲ್ಲಿ ನಾನು ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಬರೆದಂಥ ಒಂದು ತುರ್ತು ರಹಸ್ಯ ಪತ್ರ ಅಂತೇಳಿ ನಾನು ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಪತ್ರವನ್ನು ಬರೆದಿದ್ದೆ ನಾನಲ್ಲಿ. ಅದಕ್ಕಿಂತ ಮೊದಲು ನಾನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಜೆ ಪಿ ನಡ್ಡಾಜಿಯವರಿಗೆ, ಅಮಿತ್ ಶಾಜಿಯವರಿಗೆ, ಮೋದಿಜಿಯವರಿಗೆ ಮತ್ತು ಪ್ರಮುಖ ನಾಯಕರುಗಳಿಗೂ ಕೂಡ ನಾನು ಒಂದು ಪತ್ರವನ್ನು ಕೂಡ ಬರೆದಿದ್ದೆ ನಾನಲ್ಲಿ. ಜಿಲ್ಲೆಯ ರಾಜಕೀಯದ ಬಗ್ಗೆ, ಇಲ್ಲಿನ ಆಗುಹೋಗುಗಳ ಬಗ್ಗೆ, ಮತ್ತು ನಾವು ಈ ಜಿಲ್ಲೆಯಲ್ಲಿ ಏನು ಮಾಡಬೇಕು ಮತ್ತು ಯಾರ ಜೊತೆ ಮೈತ್ರಿ ಮಾಡ್ಕೊಂಡಾಗ ನಾವು ಯಾವ ಒಂದು ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗ್ತದಲ್ಲಿ, ಅದರಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಿರ್ತೀರಿ. ನೀವಲ್ಲಿ ಸಮರ್ಥವಾದಂಥ ಅಭ್ಯರ್ಥಿಯನ್ನು ಹಾಕಿ ಈ ಸಲ ನಾವು ಚುನಾವಣೆಯಲ್ಲಿ ಗೆಲ್ಲಬಹುದು ಅಂತ ಅಂತೇಳಿ ನಮ್ಮ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದೆ ನಾನು. ಕಾರಣ ಯಾಕೆ ಅಂತಂದರೆ, ನಾನು ಒಂದು ತುಂಬ ಅತಿ ಪ್ರಮುಖವಾದ ಕ್ಷೇತ್ರವಾದಂಥ ಒಳೇಶ್ವರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥವನು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿದ್ದಂಥವನು. ನನ್ನ ಜವಾಬ್ದಾರಿ ಇದ್ದುದರಿಂದ ನಾನಲ್ಲಿ ಅವರಿಗೆ ಒಂದು ಪತ್ರವನ್ನು ಕೂಡ ಮನವಿ ಮಾಡಿದ್ದೆ ನಾನಲ್ಲಿ. ಆ ಪತ್ರದಲ್ಲಿ ಕೆಲವು ಪ್ರಮುಖ ಅಂಶಗಳನ್ನು ನಾನು ಉಲ್ಲೇಖವನ್ನು ಮಾಡಿದ್ದೆ ನಾನಲ್ಲಿ. ಕಾರಣ ಏನು ಅಂತಂದರೆ, ನನ್ನ ಹತ್ರ ಕೆಲವು ವ್ಯಕ್ತಿಗಳು ಬಂದು ನನ್ನನ್ನು ಭೇಟಿ ಮಾಡಿ ಕೆಲವು ವಿಚಾರವನ್ನು, ರಹಸ್ಯ ವಿಚಾರಗಳನ್ನು ಚರ್ಚೆ ಮಾಡಿದ ನಂತರ ಅದರಲ್ಲಿ ಭಾಳ ಗಂಭೀರ ಸ್ವರೂಪ ಪಡೆದಿರುವಂಥ ಕೆಲವು ವಿಡಿಯೋ ತುಣುಕುಗಳನ್ನು ನೋಡಿದಾಗ ನಾವಲ್ಲಿ ಎಲ್ಲೋ ಒಂದು ಕಡೆ ಇದು ನಮ್ಮ ಜಿಲ್ಲೆಯ ಮೇಲೆ ದುಷ್ಪರಿಣಾಮ ಬೀರ್ತದಲ್ಲಿ ಮತ್ತು ರಾಜಕೀಯದ ಮೇಲೆ ದೊಡ್ಡ ಅನಾನುಕೂಲ ಆಗ್ತದೆ ಅನ್ನೋಂಥ ಕಾರಣದಿಂದ ನಾನಲ್ಲಿ ನಾನು ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೆ. ನಾನಲ್ಲಿ ಭಾಳ ಗಂಭೀರವಾದಂಥ ವಿಚಾರ ಏನು ಅಂತಂದರೆ, ಆ ಪೆನ್ ಡ್ರೈವ್ನಲ್ಲಿ ಅವ್ರು ಕೊಟ್ಟಂಥ ಪೆನ್ ಡ್ರೈವ್ನಲ್ಲಿ ಈ ಜಿಲ್ಲೆಯ ಪ್ರಭಾವಿ ನಾಯಕರ ಕೆಲವು ಅಶ್ಲೀಲ ವಿಡಿಯೋಗಳು ಅದರಲ್ಲಿ ಇದ್ದು, ಅದರಲ್ಲಿ ಅದನ್ನು ನಾವು ಆ ವ್ಯಕ್ತಿ ನನ್ನನ್ನು ಭೇಟಿ ಮಾಡೋಕ್ಕೆ ಮುಂಚಿತವಾಗಿ ಎರಡು ದಿವಸ ಮೊದಲೇ ಹೋಗಿ ಅಲ್ಲಿ ಡಿ ಕೆ ಸುರ ಸುರೇಶ್ ಅವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ಅಲ್ಲಿ ಆ ಪೆನ್ ಡ್ರೈವ್ನ ಅವ್ರಿಗೆ ಕೊಟ್ಟು ಅವ್ರ ಹತ್ರ ಚರ್ಚೆ ಮಾಡಿ ಬಂದಿದ್ದೀನಿ ಅಂತ ನಮ್ಮ ಹತ್ರ ಹೇಳಿದರು ಅಲ್ಲಿ. ನಾನು ಆಗ ಮತ್ತೆ ರಿಪೀಟ್ ಮಾಡಿ ಕೇಳಿದೆ ಅಲ್ಲಿ, ಉತ್ತರ ಅವರಿಂದ ಏನು ಬಂತು ಅಂತ ಹೇಳಿ. ಯಾಕೆಂದರೆ ಆ ಕುಟುಂಬದಿಂದ ನೊಂದ ವ್ಯಕ್ತಿಗಳವರು.
ನಾನು ಸ ಉತ್ತರ ಏನಿಲ್ಲ ಅಲ್ಲಿ, ಸಮಯ ಬಂದ ನಿಮ್ಗೆ ಹೇಳ್ತೀನಿ ಅಂತ, ನಾನು ಬರೋಕ್ಕೆ ಮತ್ತೆ ಬರೋಕ್ಕೆ ಹೇಳ್ತೀವಿ ಅಂತ ಹೇಳವ್ರಿ ಅಂತಂತೇಳಿ ನನಗೆ ಉತ್ತರ ನನಗೆ ಬಂತು ಅಲ್ಲಿ. ಇದಾದ ನಂತರ ನಾನು ಮಾಧ್ಯಮದಲ್ಲಿ ಹೇಳೋಕ್ಕೆ ಇಚ್ಛೆ ಪಡಲ್ಲ. ನಾನಲ್ಲಿ ಕೆಲವು ವಿಚಾರಗಳನ್ನು, ಗಂಭೀರವಾದಂಥ ವಿಚಾರಗಳನ್ನು ರಾಷ್ಟ್ರೀಯ ನಾಯಕರಿಗೆ ನಾನೇ ದೆಹಲಿಗೆ ಹೋಗಿ, ಕೇಂದ್ರದ ನಾಯಕರಿಗೆ ಹೋಗಿ ನಾನಲ್ಲಿ ಅದನ್ನು ಚರ್ಚೆ ಮಾಡಿ ಅವರಿಗೆ ಪತ್ರವನ್ನು ಕೂಡ ಕೊಟ್ಟು ನಾನಲ್ಲಿ ಅಲ್ಲಿಂದ ಬಂದೆ. ನಾನಲ್ಲಿ ಆ ಒಂದು ಪೆನ್ಡ್ರೈವ್ನಲ್ಲಿ ನಮ್ಮ ಜಿಲ್ಲೆಯ ಮಾನ, ಗೌಪ್ಯತೆ ಮತ್ತು ನಮ್ಮ ಹೆಣ್ಣು ಮಕ್ಕಳ ಶೀಲದ ಪ್ರಶ್ನೆ ಇತ್ತು ಆ ಪೆನ್ಡ್ರೈವ್ನಲ್ಲಿ. ಇಡೀ ರಾಷ್ಟ್ರದಲ್ಲಿ ಹಾಸನ ಜಿಲ್ಲೆಗೆ ಒಂದು ಭಾಳ ಹೆಸರಿದೆ ಅಲ್ಲಿ. ಇವತ್ತು ಜಗತ್ ಪ್ರಸಿದ್ಧ ಆದಂಥ ಹಾಸನಾಂಬ ದೇವಿ ದೇವಸ್ಥಾನ ಇದೆ ಅಲ್ಲಿ, ಜನ ಕೋಟ್ಯಾಂತರ ಭಕ್ತರು ಬರ್ತಾರೆ ಅಲ್ಲಿ. ಮತ್ತು ಹಾಸನಕ್ಕೆ ಒಂದು ವಿಶೇಷವಾದ ಹೆಸರಿದೆ. ಮತ್ತು ಈ ಜಿಲ್ಲೆಯಿಂದ ಒಬ್ಬ ಪ್ರಧಾನಿ ಕೊಟ್ಟಂಥ ಒಂದು ಜಿಲ್ಲೆ ಇದು. ಈ ಜಿಲ್ಲೆಗೆ ರಾಜಕೀಯದಿಂದ ಕಳಂಕ ಬರಬಾರ್ದು, ರಾಜ ಕೆಲವು ಕೆಟ್ಟ ರಾಜಕಾರಣಿಗಳಿಂದ ಈ ಜಿಲ್ಲೆಗೆ ಕಳಂಕ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನಲ್ಲಿ ಇಷ್ಟೆಲ್ಲ ಒಂದು ನಾನು ಪತ್ರಗಳ ಮುಖಾಂತರ ನಾನು ಹೋರಾಟವನ್ನು ಮಾಡಿದೆ. ನಾನಲ್ಲಿ ಏನಾದರೂ ಮಾಡಿ ಅದನ್ನು ತಪ್ಪಿಸ್ಬೇಕು ಅಂತ ಅಂತೇಳಿ. ಕಾರಣ ಯಾಕೆ ಅಂತಂದರೆ, ನನಗೆ ಆ ಪೆನ್ಡ್ರೈವ್ನಲ್ಲಿ ಚಿತ್ರ ತೋರ್ಸೋಕ್ಕೆ ಮುಂಚಿತವಾಗಿ ಈಗಾಗಲೇ ಒಬ್ಬ ಕಾಂಗ್ರೆಸ್ ಪಕ್ಷದ ಪ್ರಮುಖ ಒಬ್ಬ ನಾಯಕರ ಕೈಲಿ ಸೇರಿದೆ ಅಂತ ವಿಚಾರ ಗೊತ್ತಾದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಅವರ ರಾಜಕೀಯ ಹತ್ತಿರವಾಗಿ ಉಪಯೋಗಿಸ್ಕೋಬೋದು ಇದನ್ನು ಅಂತ ಅಂತೇಳಿ ಅದನ್ನು ಉಲ್ಲೇಖ ಮಾಡಿ ನಾನು ಪತ್ರವನ್ನು ಬರೆದಿದ್ದೆ ನಾನಲ್ಲಿ. ಅದಾದ ನಂತರ ಆತನಿಗಿದ್ದಂಥ ಸಮಸ್ಯೆಗಳನ್ನು, ಬೇಡಿಕೆಗಳನ್ನು ಕೂಡ ಅವರು ಆ ಕುಟುಂಬಕ್ಕೆ ನಾನು ಬೇರೆ ಕಡೆಯಿಂದ ರವಾನೆ ಮಾಡಿದೆ ನಾನಲ್ಲಿ. ಅದು ಬರಲಿಲ್ಲ, ರಿಪ್ಲೈ ಬರಲಿಲ್ಲ ಅಲ್ಲಿ. ನಂತರ ಆ ವ್ಯಕ್ತಿ ನನ್ನಿಂದ ದೂರ ಆದ ಅಲ್ಲಿ. ಒಂದು ಸಲ ನಾನು ಇದೇ ಮಾಧ್ಯಮದಲ್ಲಿ ಕುಳಿತುಕೊಂಡು ಹೇಳಿದ್ದೆ ನಾನಲ್ಲಿ ಕೆಲವು ವಿಚಾರ, ರೇವಣ್ಣವ್ರಿಗೂ ನನಗೂ ವೈಮನುಷ್ಯ ಪ್ರಾರಂಭ ಆದಾಗ ನಾನು ಆ ವಿಚಾರವನ್ನು ಹೇಳಿದ್ದೆ ನಾನಲ್ಲಿ. ಬೆಂಗಳೂರಿನಲ್ಲಿ ಕೆಲವು ಮಾಧ್ಯಮದಲ್ಲಿ ನಾನು ಕುಂತು ಇಂಟರ್ವ್ಯೂ ಕುಳಿತಲ್ಲೂ ಕೂಡ ಮಾತಾಡಿದ್ದೀನಿ ನಾನಲ್ಲಿ. ನನ್ನಲ್ಲಿ ರಾಜಕೀಯ ವೈರತ್ವ ಇದೆ ನನಗೆ ಅಲ್ಲಿ. ರೇವಣ್ಣ ರೇವಣ್ಣವ್ರ ಕುಟುಂಬದ ವಿರುದ್ಧವಾಗಿ ರಾಜಕೀಯ ವೈರತ್ವ ಇದೆ ನನ್ನಲ್ಲಿ. ನನ್ನ ಬಲಿಷ್ಠ ಈ ಜಿಲ್ಲೆಯ ಒಬ್ಬ ಕಡು ವೈರಿ ಅಂತಂದರೆ ರಾಜಕೀಯವಾಗಿ ಅವರು ಅವ್ರ ಕುಟುಂಬದವ್ರು ನನಗೆ ಅಲ್ಲಿ. ನಾನು ಆ ದೃಷ್ಟಿಯಿಂದಲೇ ನಾನಲ್ಲಿ ಅವರ ವಿರುದ್ಧವಾಗಿ ಕೇಸನ್ನು ಹಾಕೊಂಡು ಇವತ್ತು ಸುಪ್ರೀಂ ಕೋರ್ಟ್ವರೆಗೂ ಕೂಡ ನಾನು ಕೇಸನ್ನು ತೊಗೊಂಬಂದೆ, ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಲಿಲ್ಲ ನಾನಲ್ಲಿ. ಮತ್ತು ರಾಜಕೀಯದಲ್ಲಿ ಬರೀ ಕೋರ್ಟು ಕಾನೂನಲ್ಲಿ ಆಗಬಾರ್ದು ಅಂತೇಳಿ ಅವರ ವಿರುದ್ಧವಾಗಿ ನಾನು ಕ್ಯಾಂಡಿಡೇಟಾಗಿ ನಿಂತ್ಕೊಂಡೆ ನಾನಲ್ಲಿ. ರಾಜ್ಯದ ಜನತೆಗೆ ಮತ್ತೊಂದು ಸಲ ಉಚ್ಚಾರ ಮಾಡ್ತೀನಿ ನಾನಲ್ಲಿ. ನನ್ನ ಗುರಿ ಅಂತಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹಣ ಮತ್ತು ಅಧಿಕಾರ ಅಹಂಕಾರದಲ್ಲಿರುವಂಥವ್ರಿಗೆ ನಾನು ಸರಿಸಮಾನವಾಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ನಾನು ರಾಜಕೀಯದಲ್ಲಿ ರೇವಣ್ಣ ಅವರ ವಿರುದ್ಧ ಆಪೋಸಿಟ್ ಕ್ಯಾಂಡಿಡೇಟ್ ಆದೆ ನಾನು. ಆದರೆ ನಾನು ಈ ನೀಚ ಕೆಲಸ ಮಾಡಿ ಹೆಣ್ಣು ಮಕ್ಕಳ ಮಾನವನ್ನು ಹರಾಜು ಹಾಕುವಂಥದ್ದು, ಹೆಣ್ಣು ಮಕ್ಕಳ ಶೀಲವನ್ನು ಹರಾಜಿಟ್ಟು ರಾಜಕೀಯ ಮಾಡೋಂಥ ಕೆಲಸ ಮಾಡಲಿಲ್ಲ ನಾನಲ್ಲಿ. ಆ ಕೃತ್ಯ ಕೈ ಹಾಕಲಿಲ್ಲ ನಾನಲ್ಲಿ. ನಾನು ಆ ರೀತಿ ಹೆಣ್ಣು ಮಕ್ಕಳ ಶೀಲವನ್ನು ಹರಾಜು ಹಾಕ್ಬಿಟ್ಟು ನಾನು ರಾಜಕೀಯ ಮಾಡೋದಾಗಿದ್ರೆ ನಾನಲ್ಲಿ ನಾನು ಪತ್ರ ಬರೆದ ತಕ್ಷಣ ಆಗಲೇ ನಾನಲ್ಲಿ ಅದೇ ವಿಡಿಯೋನ ರಿಲೀಸ್ ಮಾಡ್ಬೋದಿತ್ತು ನಾನಲ್ಲಿ. ಯಾವುದೇ ಕಾರಣಕ್ಕೂ ಟಿಕೆಟ್ ಹೋಯ್ತಿತ್ತಿಲ್ಲ ಅವ್ರಿಗಾಗ.
ಪಕ್ಷ ಬೇರೆ ಥರ ತೀರ್ಮಾನ ತಗೊಳ್ಳೋದು. ಆದರೆ ನಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಾವಲ್ಲಿ ಹೆಣ್ಣು ಮಕ್ಕಳನ್ನ ಮಾನ ಹರಾಜು ಹಾಕಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ನಾನಲ್ಲಿ ಆ ಕುಟುಂಬಗಳ ಹಿತದೃಷ್ಟಿಯಿಂದ ನಾನು ಇದೇ ವೇದಿಕೆ ಮೇಲೆ ಕುಳಿತು ಹೇಳಿದ್ದೆ. ನಾನಲ್ಲಿ ನಾಳೆ ಯಾರಾದರೂ ಬಿಡುಗಡೆ ಮಾಡಿದ್ರೆ ಹೆಣ್ಣು ಮಕ್ಕಳ ಭವಿಷ್ಯ ಏನಾಗ್ತದೆ ಅಂತ ಕೇಳಿದ್ದೆ ನಾನಲ್ಲಿ. ಆದರೆ ಇವತ್ತು ತನ್ನ ರಾಜಕೀಯ ನೀಚ ಕೃತ್ಯಕ್ಕೋಸ್ಕರ ಇವತ್ತಲ್ಲಿ ಆ ವಿಡಿಯೋವನ್ನು ಕಾಂಗ್ರೆಸ್ ದುರ್ಬಳಕೆ ಮಾಡ್ಕೊಂಡಿದೆ. ಇವತ್ತಲ್ಲಿ ಯಾವ ಮೀಟಿಂಗ್ ಇಲ್ದೇ ಅಲ್ಲಿ ಯಾವ ಯಾವ ವ್ಯಕ್ತಿಗಳು ಡಿ ಕೆ ಸುರೇಶ್ ಹತ್ರ ಮತ್ತು ಡಿ ಕೆ ಶಿವಕುಮಾರ್ ಹತ್ರ ಇವತ್ತು ಪ್ರೆಸಿಡೆಂಟ್ ಅಭ್ಯರ್ಥಿ ಆಗಿರುವಂಥ ಏನು ಶ್ರೇಯಸ್ ಪಟೇಲ್ ಕೂಡ ಹೋಗಿ ಅಲ್ಲಿ ಕುಳಿತು ಮಾತಾಡಿದ ನಂತರ ಅಲ್ಲಿ ಈ ಪೆಂಡೋ ರಹಸ್ಯ ವಿಚಾರಗಳನ್ನ ಮಾತಾಡಿದ ನಂತರ ಅಲ್ಲಿ ಯಾವ ಇದು ಇಲ್ದೇ, ಯಾವ ಸ್ಕ್ರೀನಿಂಗ್ ಕಮಿಟಿ ಇಲ್ಲದೆ ಏಕಕ ಏಕಕ ಏಕರೂಪವಾಗಿ ಒಬ್ಬ ವ್ಯಕ್ತಿಯನ್ನು ಅವರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡ್ತಾರೆ. ಅಲ್ಲಿ ಮಾನ್ ಘಟಾನುಘಟಿಗಳು ಕಾಂಗ್ರೆಸ್ನ ನಾಯಕರುಗಳಿದ್ರು ಅಲ್ಲಿ ಯಾರನ್ನೂ ಅವರು ಮಾಡಲ್ಲ. ಅಲ್ಲಿ ಶ್ರೇಯಸ್ ಪಟೇಲ್ನ ಡಿಕ್ಲೇರ್ ಮಾಡ್ತಾರೆ. ನಾವು ಅಲ್ಲೇ ಅರ್ಥ ಮಾಡ್ಕೋಬೇಕು. ನಾವಲ್ಲಿ ಈ ವಿಚಾರವನ್ನು ನಾನು ಕೇಂದ್ರಕ್ಕೆ ನಾನು ತಲುಪಿಸಿದ್ದೆ. ನಾನಲ್ಲಿ ಯಾವಾಗ ಈ ಪೆನ್ಡ್ರೈವ್ ಅಸ್ತ್ರವನ್ನು ಅವರು ರಾಜಕೀಯ ಬಳಸ್ಕೋತಾರೆ ಅಲ್ಲಿ, ನಾಳೆ ಪಕ್ಷ ನೀವು ಮೈತ್ರಿ ಹಾಕಿ ಆದರೂ ಕೂಡ ನೀವಲ್ಲಿ ಭಾರತೀಯ ಜನತಾ ಪಕ್ಷದ ಕೂಡ ತಲೆ ಬಗ್ಗಿಸ್ಬೇಕಾಗ್ತದೆ. ಅದರಿಂದ ನೀವಲ್ಲಿ ಅದ್ರ ಬಗ್ಗೆ ಗಂಭೀರವಾಗಿ ನೀವು ಚರ್ಚೆಯನ್ನು ಮಾಡಿ ಅಂತ ನಾನು ಕೇಳಿದ್ರಿ, ಮನವಿ ಮಾಡಿದ್ದೆ ನಾನಲ್ಲಿ. ಅದೇನೇ ಇರಲಿ, ರಾಜಕೀಯ ಬೇರೆ ವಿಚಾರ. ಆದರೆ ಇವತ್ತು ಚುನಾವಣೆ ಕೇವಲ ಇನ್ನು ಮೂರು ದಿವಸ ಬಾಕಿ ಇದೆ, ಇನ್ನು ಎರಡು ದಿವಸ ಬಾಕಿ ಇದೆ ಅಷ್ಟೇ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಈ ಥರ ನಮ್ಮ ಜಿಲ್ಲೆ ಹೆಣ್ಣು ಮಕ್ಕಳ ಮಾನವನ ಹರಾಜು ಹಾಕುವಂಥ ಒಂದು ಹೀನ ಕೃತ್ಯ ಕೈ ಹಾಕಂತಾರೆ, ಇದು ಭಾಳ ನಾವು ಖಂಡಿಸಬೇಕಾದಂಥ ವಿಚಾರ. ಇದು ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು ಈಗಾಗಲೇ, ಈ ಜಿಲ್ಲೆಯಲ್ಲೆಲ್ಲ ಹರಿದಾಡ್ತಾ ಇತ್ತು. ಕೆಲವು ನಾಯಕರುಗಳೆಲ್ಲ ಮಾತನಾಡ್ತಾ ಇದ್ರಲ್ಲಿ, ಇನ್ನು ಕೆಲವೇ ದಿವಸಗಳಲ್ಲಿ ವಿಡಿಯೋ ರಿಲೀಸ್ ಆಗ್ತದೆ ಅಂದ್ರೆ ರಿಲೀಸ್ ಆಗ್ತದೆ ಮಾತನಾಡ್ತಾ ಇದ್ರಲ್ಲಿ. ಸರ್ಕಾರ ಕೈ ಕಟ್ಟಿ ಕೂತ್ಕೊಂಡಿತ್ತಾ? ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಇತ್ತಿಲ್ವಾ ಅಲ್ಲಿ? ಗುಪ್ತಚರ ಇಲಾಖೆ ಇಲ್ವಾ ಅಲ್ಲಿ? ವಿಡಿಯೋ ಎಲ್ಲಿ ರೆಡಿ ಆಗ್ತಾ ಇದೆ ಅಲ್ಲಿ? ಆ ವಿಡಿಯೋ ಯಾರಿಂದ ಬರ್ತಾ ಇದೆ ಅಲ್ಲಿ? ಯಾರಿಂದ ರಿಲೀಸ್ ಆಗ್ತಾ ಇದೆ ಅಂತೇಳಿ ಹಿಡಿಯೋಕ್ಕಾಗ್ಲಿಲ್ವಾ ಅವ್ರಿಗೆ ಅಲ್ಲಿ? ಒಂದು ರಾತ್ರಿಯಲ್ಲಿ ಎರಡೂವರೆ ಸಾವಿರ ವಿಡಿಯೋಗಳ ಪೆನ್ ಡ್ರೈವ್ನ ಈ ಜಿಲ್ಲೆಗೆ ಬಂದು ತಂದು ಕೊಟ್ಟು ಹೋಗ್ತಾರೆ ಅಂತಂದರೆ, ಬೆಳಗ್ಗೆ ಎದ್ದು ವಿಡಿಯೋ ಪ್ರತಿಯೊಬ್ಬರ ಕೈಲಿ ಪೆನ್ ಡ್ರೈವ್ ಇದೆ ಅಂತ ಅಂತಂದ್ರೆ ಯಾರಿಂದ ಬಂದಿದೆ ಅಂತಂತೇಳಿ ಇಷ್ಟು ಸಾವಿರಾರು ಜನ ಪೊಲೀಸ್ ಇದ್ದಾರೆ, ಈ ಡಿಪಾರ್ಟ್ಮೆಂಟ್ ಇದೆ ಅಲ್ಲಿ, ಪಟ್ಟಂತ ಯಾರೋ ಒಬ್ಬರು ಹಿಡ್ಕೊಂಡ್ರೆ ಪೆನ್ ಡ್ರೈವ್ ಯಾರು ಕೊಟ್ಟರು ಅಂತಲ್ಲಿ ಮಾಹಿತಿ ಸಿಕ್ಕದಲ್ವಾ ಅಲ್ಲಿ? ಆ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಲಿಲ್ಲ. ಇವತ್ತು ಇವತ್ತು ಹೆಣ್ಣು ಮಕ್ಕಳ ಮಾನವನ್ನು ಇವತ್ತು ಬೀದಿಲಿ ಹರಾಜು ಹಾಕ ಆಗ್ತಾ ಇದ್ದಾರೆ. ಇವತ್ತಲ್ಲಿ ಪ್ರತಿಯೊಬ್ಬರು ಪಡ್ಡೆ ಹುಡುಗರು ಮೊಬೈಲ್ನಲ್ಲಿ ಇವತ್ತು ಮೊಬೈಲ್ ವಿಡಿಯೋ ನೋಡ್ಕೋತಾ ಇದ್ದಾರೆ ಅಲ್ಲಿ. ಇವತ್ತು ಆ ಒಂದು ಅಶ್ಲೀಲ ಬದುಕಿನ ಜೊತೆ ರಾಜಕೀಯವನ್ನು ಮಾಡ್ತಾ ಇದ್ದಾರೆ ಇವತ್ತಲ್ಲಿ. ಈ ಬದುಕಿನಲ್ಲಿ ರಾಜಕೀಯ ಮಾಡ್ಬೇಕಾ ಇವರು? ಅವಶ್ಯಕತೆ ಇತ್ತ ಇಲ್ಲಿ? ಯಾವ ಪುರುಷಾರ್ಥಕ್ಕೋಸ್ಕರ ರಾಜಕೀಯ ಮಾಡ್ತಾ ಇದ್ದಾರೆ ಇವರಲ್ಲಿ? ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಗೆಲುವು ಸಾಧಿಸ್ಬೇಕು ನೀವು ಇಲ್ಲಿ? ನಮ್ಮ ಜಿಲ್ಲೆ ಹೆಣ್ಮಕ್ಳನ್ನ ಬೀದಿ ತಂದು ಮಡಿಬಿಟ್ಟು ನೀವು ಅಲ್ಲಿ ನೀವಲ್ಲಿ ಈ ಜಿಲ್ಲೆಯಿಂದ ಎಂ ಪಿ ಆಗಿ ಯಾಕೆ ನೀವು ಪಾರ್ಲಿಮೆಂಟ್ಗೆ ಹೋಗ್ಬೇಕು ನೀವಲ್ಲಿ? ಯಾವುದೇ ಪಕ್ಷ ಆಗಿರಲಿ ಅಲ್ಲಿ. ಇಂಥ ಅಸಹ್ಯವಾದ ಬದುಕುಗಳು ಬೇಕಾ ನಿಮಗೆ ಅಲ್ಲಿ?
ನನ್ನ ಹತ್ರ ಇತ್ತು ವಿಡಿಯೋಗಳು. ನಾನು ಒಂದು ಮಾತು ಹೇಳಿದ್ದೆ, ನಾನಲ್ಲಿ ಸಂದರ್ಭ ಬಂದರೆ ನ್ಯಾಯಮೂರ್ತಿಗಳಿಗೆ ಕೊಡ್ತೀನಿ ಅಂತ ಹೇಳ್ತೇನೆ, ಜಡ್ಜಿಗೆ ಕೊಡ್ತೀನಿ ಅಂತ ಹೇಳ್ತೀನಿ, ನಾನು ಕೋರ್ಟಿಗೆ ಕೊಡ್ತೀನಿ ಅಂತ ಹೇಳ್ತೀನಿ, ನಾನಲ್ಲಿ ಯಾರಿಗೂ ತೋರಿಸ್ತೀನಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಆ ಹೆಣ್ಣು ಮಕ್ಕಳ ಭವಿಷ್ಯ ಅಡಗಿರ್ತದಲ್ಲಿ. ಯಾವ ಕಾರಣಕ್ಕೆ ತನ್ನ ಬದುಕನ್ನು ಹಾಳು ಮಾಡ್ಕೊಂಡವರು ಅಲ್ಲಿ, ಇಲ್ಲ ಭಯಪಟ್ಟು ಹಾಳು ಮಾಡ್ಕೊಂಡ್ರು, ಆ ಹಣದಾಮಿಷ ಬಲಿಯಾದರು, ಇಲ್ಲ ಅವ್ರ ಬಡತನಕ್ಕೆ ಬಲಿಯಾದರು ಗೊತ್ತಿಲ್ಲ ಅದು, ಇಲ್ಲ ಅದ್ರಲ್ಲಿ ಇರೋ ವಿಡಿಯೋನ ನಕಲಿನ ಗೊತ್ತಿಲ್ಲ ಅದು. ವಿಮರ್ಶೆ ಆಗಬೇಕಲ್ಲ ವಿಡಿಯೋಗಳಲ್ಲಿ. ಅದನ್ನು ನೀವು ಈ ಚುನಾವಣೆ ಸಂದರ್ಭದಲ್ಲಿ ಅಸ್ತ್ರವಾಗಿ ಬಳಸ್ಕೊಂಡು ಇವತ್ತಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಮಾನವನ ಹರಾಜಾಗ್ತಾ ಇದ್ದೀರಾ ಅಂತ ಅಂದರೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಸರ್ಕಾರ ಏನು ಮಾಡ್ತಾ ಇದೆ ಅಲ್ಲಿ? ಹತ್ತು ಪೆನ್ಡ್ರೈವ್ ಸಿಗಾಕಿದ ತಕ್ಷಣ ಅಲ್ಲಿ ಯಾವ ಪೆನ್ಡ್ರೈವ್ ಯಾರು ಕೊಟ್ಟವ್ರೆ ಅಂತ ಅವ್ರನ್ನ ಹಿಂದೆ ಬಿದ್ದಿದೆ ಇವತ್ತಲ್ಲಿ. ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಜನ ಅರೆಸ್ಟ್ ಮಾಡಿದ್ರಲ್ಲಿ ಮೂಲ ಸಿಕ್ತಿತ್ತು ನಮಗೆ, ಎಲ್ಲಿಂದ ಪೆನ್ಡ್ರೈವ್ ಬಂತು ಅಂತೇಳಿ. ಯಾರು ಬಿಡುಗಡೆ ಮಾಡಿದ್ರೆ ಅಂತ ಬರ್ತಾ ಇತ್ತು ಅಲ್ಲಿ. ಯಾರೋ ಒಬ್ಬ ರಾಜಕೀಯ ದ್ವೇಷಕ್ಕೋಸ್ಕರ, ಯಾರೊಬ್ಬನ ಸೋಲ್ಸೋಕ್ಕೋಸ್ಕರ, ಇನ್ನೊಬ್ಬ ಯಾರೊಬ್ಬನ ಗೆಲ್ಸೋಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲೆ ಹೆಣ್ಣು ಮಕ್ಕಳನ್ನ ಶೀಲವನ್ನು ತಂದು ಹರಾಜಿಗಿಟ್ಟಿದ್ದೀರ ಅಂತ ಇದಕ್ಕಿಂತ ಖಂಡನೀಯ ಏನು? ಖಂಡಿಸ್ಬೇಕಾ ಇದಕ್ಕಿಂತ? ನಾವಲ್ಲಿ ಸ್ವಾಭಿಮಾನ ಬದುಕಿದ್ವಿ, ನಾವಲ್ಲಿ ತಂದೆ ಇಲ್ಲದೆ ಬದುಕಿದಂತ ನನ್ನಲ್ಲಿ ತಾಯಿ, ನನ್ನ ತಾಯಿ ನನ್ನ ಸಾಕಿದ ನಮಗೆ ಅಲ್ಲಿ ನಾಲ್ಕು ಜನ ಅಕ್ಕಂದಿರ ಬದುಕಿದ್ವಿ ನಾವಲ್ಲಿ. ನನ್ನ ಮೇಲೆ ಹಲವಾರು ಪ್ರಯೋಗಗಳಾಗಿದೆ.
ಈಗ ಸಿ ವಿಡಿಯೋ ಬಿಡುಗಡೆಯಲ್ಲಿ ನಿಮ್ಮ ಪಾತ್ರ ಇದೆಯಾ ಇಲ್ವಾ ಸರ್?
ಮುಗಿಸ್ತೀನಿ ನಾನು. ನನ್ನ ಪಾತ್ರ ಇಲ್ಲ ಅಂತಲೇ ಹೇಳ್ತಾ ಇರೋದು ನಾನಲ್ಲಿ. ವಿಡಿಯೋ ಬಿಡೋದಾಗಿದ್ರೆ ನಾನಲ್ಲಿ ಟಿಕೆಟ್ ತಪ್ಪಿಸ್ತಿದ್ದೆ ನಾನಲ್ಲಿ.
ಈಗ ಸಿಂಪಲ್ ಆಗಿ ಸರ್, ನೀವು ಗಮನ, ಈಗ ಏನು ರಿಲೀಸ್ ಆಗಿ ಓಡಾಡ್ತಾ ಇದ್ರು ಅದು ನೀವು ಕೊಟ್ಟಂತ ದೂರು ಪತ್ರ ಅಲ್ವಾ?
ನಾನು ನನ್ನ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ನಾ ವಿಡಿಯೋ ಅಲ್ಲ, ನಾನು ಪತ್ರ ಕೊಟ್ಟಿರೋದು.
ಅದೇ ನೀವು ಕೊಟ್ಟ ವಿಡಿಯೋ ಅಲ್ವಾ? ಅಲ್ಲ ಸರ್, ಪತ್ರ ಕೊಟ್ಟಿರೋದು ನೀವು ನಿಮ್ಮ ಹೈಕಮಾಂಡಿಗೆ ಕೊಟ್ಟಿದ್ದ ಪತ್ರ, ಈಗ ಬಿಡುಗಡೆ ಆಗಿರೋದು ಅದೇ ಪತ್ರ.
ಹೌದು, ಬಿಡುಗಡೆ ಪತ್
ಕಾಂಗ್ರೆಸ್ ಅವರು ಅಸ್ತ್ರ ಬಳಸ್ಕೊಂಡ್ರು ಅಂತ ಹೆಂಗ್ ಹೇಳ್ತೀರಿ?
ಒಂದು ವಿಚಾರ ಕೇಳಿ, ನಾನು ಒಂದು ಪತ್ರವನ್ನು ನಾನು ಇದರಲ್ಲಿ ಅದರಲ್ಲಿ ಮಾಧ್ಯಮದಲ್ಲಿ ಬಿಡುಗಡೆ ಮಾಡಿದ್ದೆ. ನಾನಲ್ಲಿ ಕರ್ನಾಟಕ ಟಿ ವಿಯಲ್ಲಿ ಆ ಪತ್ರವನ್ನು ಬಿಡುಗಡೆ ಮಾಡಿದ್ದೆ. ನಾನಲ್ಲಿ ಏನಂತ ಬಿಡುಗಡೆ ಮಾಡಿದ್ದೆ ಅಂತಂದರೆ, ಸೀಟ್ ಹಂಚಿಕೆ ಆಗ್ಬೇಕಾರಲ್ಲಿ ನಾನು ಪತ್ರ ಕೊಟ್ಟರೂ ಕೂಡ ಹೈಕಮಾಂಡ್ ರಿಪ್ಲೈ ಬರಲಿಲ್ಲ, ನನಗೆ ಉತ್ತರ ಬರಲಿಲ್ಲ.
ವಿಡಿಯೋ
ಕೇಂದ್ರದ ಹೈಕಮಾಂಡ್ ಕೊಟ್ಟೆ ಅಲ್ಲಿ, ರಾಜ್ಯದ ಹೈಕಮಾಂಡಿಗೆ ಕೊಟ್ಟೆ ಅಲ್ಲಿ, ನಮ್ಮ ಜಿಲ್ಲೆ ಮಾನ ಮರ್ಯಾದೆ ರಾಜಾಗ್ತದೆ ಬೇಡ ಅಂತ ಅಂತೇಳಿ ಕೇಳಿದೆ. ಅದಕ್ಕೆ ಮಾಧ್ಯಮದಿಂದ ಮಾ ಪತ್ರ ಬಿಡುಗಡೆ ಮಾಡಿದೆ ನಾನಲ್ಲಿ, ಅಟ್ಲೀಸ್ಟ್ ಎಚ್ಚೆತ್ಕೊಳ್ಳಿ ಅಂತೇಳಿ. ಎಚ್ಚೆತ್ಕೊಳ್ಳಿಲ್ಲ ಅವರಲ್ಲಿ.
ಅಲ್ಲ, ರಹಸ್ಯ ಪತ್ರ ಅಂತ ಬರೆದ್ಬಿಟ್ಟು ಮಾಧ್ಯಮದ ಮುಂದೆ ಬಿಡುಗಡೆ ಮಾಡಿದೆ ಅಂತ.
ಸರ್ ಒಂದು ವಿಚಾರ, ನಾನು ಅವ್ರದ್ದು ಬರೆದದ್ದು ರಹಸ್ಯ ಪತ್ರ ಫಸ್ಟಲ್ಲಿ. ಅದು ನಾನು ಪತ್ರ ಕೊಟ್ಟು ತುಂಬ ದಿವಸ ಆಗಿದೆ, ಅದು ಅದೇನು ರಿಪ್ಲೈ ಬರ್ದೇ ಇದ್ದಾಗ ಅಲ್ಲಿ ವಿಧಿ ಬೇರೆ ದಾರಿ ಇಲ್ವಲ್ಲ ಅಲ್ಲಿ.
ಅಲ್ಲ, ಈಗ ನೀವು ನಿಮ್ಮ ಹೈಕಮಾಂಡಿಗೆ ಕೊಟ್ಟಿರೋ ಪತ್ರ ರಿಲೀಸ್ ಆಗೈತೆ ಅಂದ್ರೆ ಕಾಂಗ್ರೆಸ್ ಅವ್ರು ಹೆಂಗ್ ಸರ್ ಬಳಸ್ಕೊತಾರೆ? ನಿಮ್ ಬಿಜೆಪಿ ಯಾರು ಬಿಟ್ಟವ್ರೆ ಅಂತ ತಾನೇ ಅರ್ಥ.
ಸರ್ ಒಂದು ವಿಚಾರ, ನಮ್ಮ ಬಿ ಜೆ ಪಿ ಯಾಕೆ ಕೆಲಸ ಮಾಡ್ತಾರೆ? ಅವ್ರ ಅವಶ್ಯಕತೆ ಏನಿದೆ ನಮ್ಮ ಬಿ ಜೆ ಪಿಗೆ? ನಮ್ಮ ಬಿ ಜೆ ಪಿ ಕ್ಯಾಂಡಿಡೇಟ್ ಅವರ? ಒಂದು ನಿಮಿಷ, ನಮ್ಮ ಬಿ ಜೆ ಪಿ ನಮ್ಮ ಕ್ಯಾಂಡಿಡೇಟ್ ಇದ್ದೀರಾ? ನಮ್ಮ ಕ್ಯಾಂಡಿಡೇಟ್ ಅವರ? ನಾವು ಬಿ ಜೆ ಪಿ
ಮತ್ ನೀವು ನಿಮ್ಮ ಹೈಕಮಾಂಡಿಗೆ ಕೊಟ್ಟ ಪತ್ರ ಹೆಂಗ್ ಸರ್ ರಿಲೀಸ್ ಆಯ್ತು?
ಸರ್ ಪತ್ರದಲ್ಲಿ ಏನು ಬರ್ದಿದ್ದೀವಿ ನಾವಲ್ಲಿ?
ಹ್ಮ್
ವಿಡಿಯೋ ರಿಲೀಸ್ ಮಾಡ್ತೀನಿ ಬರ್ತಿದ್ದೀನಿ ನಾನು ನಾನು ಒಂದು ಆರೋಗ್ಯಕರ ತೀರ್ಮಾನವನ್ನು ತಗೊಳ್ಳಿ ಅಂತ ಬರೆದಿದ್ದೀವಿ ಪತ್ರದಲ್ಲಿ.
ವಿಡಿಯೋ ಇದೆ ಅಂತ ಬರ್ದಿರ್ತಾನೆ ಅದರಲ್ಲಿ ಅದರಲ್ಲಿ
ಯಾವುದು? ಹೌದು, ಆ ಬಿಡುಗಡೆ ಮಾಡ್ತೀನಿ ಅಂತ ಏನು ಹೇಳಿಲ್ವಲ್ಲ ನಾವಲ್ಲಿ. ಈ ಥರ ಒಂದು ಅಶ್ಲೀಲ ವಿಡಿಯೋ ಇದೆ ಅದರಲ್ಲಿ, ಅದರಿಂದ ದಯಮಾಡಿ ನೀವು ಅಲ್ಲಿ ಆರೋಗ್ಯಕರ ತೀರ್ಮಾನ ತಗೊಳ್ಳಿ ಅಂತ ನಾವು ಹೇಳಿದ್ವಿ ನಾವಲ್ಲಿ. ಪತ್ರದ ಬಗ್ಗೆ ಇದು ಇಲ್ಲ, ವಿಡಿಯೋ ಬಗ್ಗೆ ನಾವು ಮತ್ತೇನು ಎಕ್ಸ್ಪ್ಲೇಷನ್ ಕೊಟ್ಟಿಲ್ಲ. ಯಾರ್ದು ಏನೈತೆ ಏನೈತೆ ಅದು ನಾವೇನು ಹೇಳಿಲ್ಲ ನಾವಲ್ಲಿ. ಪಕ್ಷದಲ್ಲಿ ನಾವು ಆರೋಗ್ಯಕರ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ವಿ ನಾವಲ್ಲಿ.
ಸರಿ, ಇಡೀ ಇಡೀ ರಾಜ್ಯಕ್ಕೆ ಗೊತ್ತು ಈ ಥರದೊಂದು ವಿಡಿಯೋ ಇದೆ ಅಂತ ಮಾಧ್ಯಮಗೋಷ್ಠಿಗಳಲ್ಲಿ ಟಿವಿಗಳಲ್ಲಿ ಕೂತ್ಕೊಂಡು ಹೇಳೋರು ನೀವೇನೆ.
ಯಾವ ವ್ಯಕ್ತಿ ಒಂದು ವಿಚಾರ ಹೇಳ್ತೀನಿ ಕೇಳಿ ನಿಮಗೆ. ಅಲ್ಲಿ ನಾನು ಹೇಳ್ತಿರೋದು ಅಂತಂದ್ರಲ್ಲಿ ಕೆಲವು ಅಶ್ಲೀಲ ವಿಡಿಯೋಗಳನ್ನು ಬಿಡುಗಡೆ ಮಾಡಬಾರ್ದು ಅಂತ ಅಂತಂತೇಳಿ ಕೋರ್ಟು ಸ್ಟೇನು ಕೂಡ ಇತ್ತು ಅಲ್ಲಿ, ಹೌದಲ್ಲ? ಸ್ಟೇ ಇತ್ತು ಅಲ್ಲಿ. ಆದರೆ ಇದು ಯಾವಾಗ ಕಾಂಗ್ರೆಸ್ ನಾಯಕರ ಚರ್ಚೆ ಆಯಿತು ಅಲ್ಲಿ, ಚರ್ಚೆ ಆದ ನಂತರ ಅದನ್ನು ಅದನ್ನು ಯಾವತ್ತು ಬಳಕೆ ಮಾಡ್ಬೇಕಂತ ಅವ್ರು ತೀರ್ಮಾನವನ್ನು ಮಾಡಿದ್ರು ಅವರಲ್ಲಿ. ಇವತ್ತು ನಲವತ್ತು ಸಾವಿರ ಪೆನ್ಡ್ರೈವ್ಗಳು ನಮ್ಮ ಹಾಸನ ಜಿಲ್ಲೆ ಬರ್ತಾ ಇದೆಯಂತೆ. ಕೆಲವು ಕಾಂಗ್ರೆಸ್ ನಾಯಕರು ಹೇಳಿದ್ರು ಇವತ್ತು ನಲವತ್ತು ಸಾವಿರ ಪೆನ್ಡ್ರೈವ್ ಬರ್ತಾ ಇದೆ ಅಂತ ಅಂದರು. ಈಗ ಎಷ್ಟು ಹಂಚಿದಾರೆ ಗೊತ್ತಿಲ್ಲ ಇವತ್ತು ಯಾವ ಪೆನ್ಡ್ರೈವ್ಗಳವರು. ಅಂದರೆ ಇವರಿಗೆ ಒಂದು ರೀತಿ ಹಾಸನದ ನಮ್ಮ ಹೆಣ್ಮಕ್ಳ ಬಗ್ಗೆ ಚೆಲ್ಲಾಟ ಆಗೋಗ್ಬಿಟ್ಟಿದೆ ಇವ್ರಿಗೆ. ಅಲ್ಲಿ ಹದಿನೇಳು ಲಕ್ಷ ಜನ ಮತದಾರರು ಅವರಲ್ಲಿ. ನಾನು ಮನೆ ನನ್ನ ಪ್ರಕಾರ ಮನೆ ಹಂಚ್ಕೊಟ್ಬಿಡ್ತಾರ ಇವರು ಅಂತ ಗೊತ್ತಾಯ್ತಲ್ಲ ಇವ್ರದಲ್ಲಿ.
ಈಗ ದೇವರಾಜೇಗೌಡ್ರೆ, ನಿಮ್ಮ ಮೇಲೆ ಒಂದು ಕುಮಾರಸ್ವಾಮಿ ಹತ್ರ ಈ ಪೆನ್ಡ್ರೈವ್ ಇಟ್ಕೊಂಡು ಹೋಗಿದ್ದು ನಿಜಾನ ಅಂತ?
ಸೊ ಪೆನ್ ಡ್ರೈವ್ ಇಟ್ಕೊಂಡು ಹೋಗಿತ್ತಿಲ್ಲ ನಾವಲ್ಲಿ. ರಾಜ್ಯ ರಾಜಕೀಯ ಸಂಬಂಧಪಟ್ಟಂತೆ ನಾನಲ್ಲಿ ಅವ್ರ ಜೊತೆ ಚರ್ಚೆ ಮಾಡಿದೆ. ನಾವಲ್ಲಿ ಯಾವ ವಿಚಾರ ಚರ್ಚೆ ಮಾಡಿದೆ ಅಂತಂದರೆ, ಪ್ರಜ್ವಲ್ ಬೇಡ ನಮಗೆ ಈ ಕ್ಷೇತ್ರಕ್ಕೆ, ನೀವು ಯಾರನ್ನು ದೇವೇಗೌಡರು ನಿಲ್ಲಿಸಿ, ಇಲ್ಲ ನೀವು ನಿಂತ್ಕೊಳ್ಳಿ ಪರವಾಗಿಲ್ಲ ಅಲ್ಲಿ. ನಾನು ನನ್ನ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ಗೌರವಕ್ಕೋಸ್ಕರ ನಾನು ಕೂಡ ಮಾತಾಡ, ಯಾಕಂದರೆ ಒಳೇಶ್ಪುರ ನಾನೊಬ್ಬ ಬಿ ಜೆ ಪಿ ಪಜ ಪರಾಜಿತ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಕುಮಾರಸ್ವಾಮಿ ಜೊತೆ ಮಾತನಾಡಿದ್ದೀನಿ ನಾನಲ್ಲಿ.
ಈ ವಿಚಾರ ಹೇಳಿದ್ರ ಅವ್ರಿಗೆ, ಈ ಥರದ್ದೆಲ್ಲ ಇದೆ?
ಯಾವ ವಿಚಾರನ ನಾನು ಹೇಳ್ಬೇಕಾಗಿಲ್ಲ, ಅಷ್ಟೊತ್ತಿಗೆ ಗೊತ್ತಾಗಿತ್ತು ಅವ್ರಿಗೆ, ನಾನೇನು ಹೇಳ್ಬೇಕಾಯ್ತಿಲ್ಲ ಅದು
ಸರ್, ಈಗ ಅದು ಅಸಲಿನ ನಕಲಿನ ಅಂತ ನಿಮಗೆ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತು.
ನಮಗೆ ಗೊತ್ತಾಗಿಲ್ಲ ಇನ್ನು. ಅದು ಅದು ವಿಮರ್ಶನೆ ಮಾಡೋಕ್ಕೆ ಹೋಗಿಲ್ವಲ್ಲ, ಅದು ಪರೀಕ್ಷೆ ಮಾಡೋಕ್ಕೆ ಹೋಗಿಲ್ವಲ್ಲ ಅದು. ಅವು ಈಗ ನನಗೆ ಯಾರೋ ಒಂದು ವಾಟ್ಸಪ್ ಕಳಿಸಿರಿ ಈಗ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಫೋಟೋ ಹಾಕ್ಬಿಟ್ಟು ಕಳಿಸ್ಯವ್ರೆ ಅಲ್ಲಿ, ಎಡಿಟ್ ಮಾಡಿ ಅಲ್ಲಿ. ಅದು ನಕಲಿ ಒರ್ಜಿ ಅರ್ಸಿಲ್ಲ ಅಂತ ಹೆಂಗೆ ಕಾಣೋಣ ನಾವಲ್ಲಿ?
ಮತ್ತೆ ಅಸಲಿನ ನಕಲಿನ ಅಂತ ಕಂಡುಹಿಡಿದ್ರೆ ನಿಮ್ಮ ಹೈಕಮಾಂಡ್ಗೆ ಹೆಂಗೆ ನೀವು
ಹೇಳ್ಬೇಕಲ್ವ ಅಲ್ಲಿ
ಹೆಂಗ್ ಪತ್ರ ಬರ್ದ್ರಿ ಸರ್ ನೀವು?
ಪತ್ರ ಬರೆದ್ರಿ?
ಒಂದು ವಿಚಾರ. ಹಾಂ, ಒಬ್ಬೊಬ್ಬರ ಕೇಳಿ ಉತ್ತರ ಕೊಡ್ತೀನಿ ನಾನಲ್ಲಿ.
ವರ್ಷದಿಂದ ಹೇಳ್ತಾ ಇದ್ರ ವಿಡಿಯೋವೇ ಅಂತ.
ನಾನು ಕೊಟ್ಟಂಥ ವಿಡಿಯೋಗಳಲ್ಲಿ ಅವರು ಪರೀಕ್ಷೆ ಮಾಡ್ತಾರಲ್ವ ಅಲ್ಲಿ.
ಹಾ
ಈಗ ಕಾಲ ಮಿಂಚೋದನ್ನ ಪರೀಕ್ಷೆ ಮಾಡಿ ಏನು ಪ್ರಯೋಜನ? ನಾನು ಎಂಟು ತಿ
ಅಲ್ರಪ್ಪ, ನೀವು ಅಸಲಿನೋ ನಕಲಿನೋ ಅಂತ ಗೊತ್ತಿಲ್ಲದೆ ಅಂತ ವಿಡಿಯೋವೇ ಅಂತ ಹೆಂಗ್ ನಿಮ್ಮ ಹೈಕಮಾಂಡ್ ದಾರಿ ತಪ್ಸಕ್ ಟ್ರೈ ಮಾಡಿದ್ರಿ ಹೆಂಗಾರೆ ನೀವು?
ಮತ್ ನಮ್ಮ ಮುಂದೆನೆ ಕುತ್ಕೊಂಡು ಹೇಳಿದ್ರಲ್ಲ ಸರ್, ಇಲ್ಲೇ ಕುತ್ಕೊಂಡು ಇದೇ ಜಾಗದಲ್ಲಿ ಕುತ್ಕೊಂಡು
ಸ್ವಾಗತ ಅವ್ರೆ. ಏ ಒಂದು
ಈ ನಕಲಿ ವಿಡಿಯೋ ಎಲ್ಲ ಓಡಾಡ್ತಾ ಇದ್ವ ಹಂಗಾರೆ
ಹೇಳಿದ್ರಲ್ಲ, ಇಲ್ಲ ಸರ್ಕಾರದಲ್ಲಿ ಡೌಟ್
ಒಬ್ಬರು ಕೇಳ್ರಿ ಉತ್ತರ,
ತಿಂಗಳಿಂದ?
ಅದ್ ಹೆಂಗ್ ನೀವ್ ಹೇಳಿದ್ರಿ?
ಒಬ್ಬೊಬ್ಬರ ಉತ್ತರ ಕೊಡ್ತೀನಿ, ನಿಮಗೆ ಸಮಯ ಇದೆ, ನಿಮ್ಗೆ ಉತ್ತರ ಕೊಡ್ತೀನಿ, ಒಬ್ಬೊಬ್ಬರ ಕೇಳಿ ಅಲ್ಲಿ. ನಾನು ಎಂಟು ತಿಂಗಳಿಂದ ಅವ್ರಿಗೆ ಕೊಟ್ಟಿರೋದು ನಾನಲ್ಲಿ, ಹೌದಲ್ವಾ? ಅದು ನಕಲಿ ಅಸಲಿ ಅಂತ ತೀರ್ಮಾನ ಮಾಡ್ಬೇಕಾದ್ರೆ ಅವರು.
ಈಗ ನೀವು ಕೊಟ್ಟಿರೋ ವಿಡಿಯೋ ರಿಲೀಸ್ ಆಗವ ಸರ್?
ಒಂದು ಸೆಕೆಂಡು, ಯಾವುದು
ಇಲ್ಲಿ ರಿಲೀಸ್ ಆಗಿರೋ ವಿಡಿಯೋ ನಿಮ್ ತಲೆ ಇದ್ವಾ?
ಯಾವ್ದು ಹೇಳಿ, ಅದು ಎಷ್ಟು ಯಾವ ವಿಡಿಯೋ ರಿಲೀಸ್ ನಾನು ನೋಡಿಲ್ಲ ಅಲ್ಲಿಗ. ಏನು ರಿಲೀಸ್ ಆಗಿದೆ ಅಂತ ಕೆಲವರು ಹೇಳ್ತಾರಲ್ಲ ಅಲ್ಲಿ, ಕೆಲವು ಫೋನಲ್ಲಿ ಹೇಳಿದಾರೆ ನಮಗೆ ಅಲ್ಲಿ, ಯಾವ ವಿಡಿಯೋ ರಿಲೀಸ್ ಗೊತ್ತಿಲ್ಲ.
ನಿಮ್ಮ ವಾಟ್ಸಪ್ಪಿಗೆ ಬಂದಿಲ್ವಾ?
ನಮ್ಮ ವಾಟ್ಸಪ್ ಯಾರು ಕಳಿಸಿ ಅವೆಲ್ಲ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು. ನನಗೆ ಯಾರು ವಾಟ್ಸಪ್ ಕಳಿಸ್ತಾರೆ ನನ್ನಿಂದಲೇ ತನಿಖೆ ಸ್ಟಾರ್ಟ್ ಆಗಲಿ, ನಾನೇ ಎಫ್ ಐ ಆರ್ ಮಾಡ್ತೀನಿ ಫಸ್ಟು.
ಈಗ ಇನ್ನೊಂದು ವಿಂಗಲ್ ಹೋಗ್ತಾ ಇದೆ ಸರ್, ನಿಮಗೂ ಗೊತ್ತು.
ಹಾಂ ಹೇಳಿ.
ಈಗ ನೀವ್ ಹೇಳಿದ್ರೆ ವಿಜಯೇಂದ್ರ ಅವ್ರಿಗೆ ನಾನು ಕಳಿಸಿದ್ದೆ ಇದನ್ನ ಅಂತ.
ಹಾಂ
ಇನ್ನೊಂದಿಷ್ಟು ಜನ ಯಾರೋ ಪ್ರಜ್ವಲ್ ರೇವಣ್ಣ ಸೋಲ್ಸೋಕೆ ವಿಜಯೇಂದ್ರ ಅವರ ಆಪ್ತರೇ ಒಬ್ರು ಹಾಸನದಲ್ಲಿ ಕೆಲಸ ಮಾಡ್ತಾವ್ರೆ ಅಂತ ಚರ್ಚೆ ನಡೀತಾ ಇದೆ.
ಸರ್, ಮಣ್ಣು ತಿಂತಾರೆ, ಮಣ್ಣು ತಿನ್ನೋ ಕೆಲಸ ಮಾಡ್ತಿರ್ಬೋದು ಅವರು. ಆ ಥರ ಮಾಡಿದರೆ ಅದಕ್ಕಿಂತ ಪಾಪ ಬೇರೆ ಯಾವುದೂ ಇಲ್ಲ ಅಲ್ಲಿ. ನಮ್ಮ ಪಕ್ಷದಲ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಸ್ತ್ರೀಯರಿಗೆ ವಿಶೇಷ ಗೌರವ ಇದೆ, ಸ್ಥಾನಮಾನ ಇದೆ, ಮತ್ತು ಪೂಜ್ಯ ಭಾವನೆ ನೋಡ್ಬೇಕಲ್ಲಿ. ನಮ್ಮ ಪ ನಮ್ಮ ಸಂಸ್ಕೃತಿನೇ ಅದು.
ನಿಮ್ಗೆ ಎಲ್ಲ ವಿಚಾರ ಗೊತ್ತು, ಈ ವಿಚಾರ ಗೊತ್ತಿಲ್ಲ ಸರ್.
ಹಾಂ,
ನಿಮ್ಗೆ ಎಲ್ಲ ವಿಚಾರ ಗೊತ್ತು, ಈ ವಿಚಾರ ಗೊತ್ತಿಲ್ವಾ?
ಯಾವ ವಿಚಾರ?
ನಿಮ್ಗೆ ನಿಮ್ಮ ಪಕ್ಷದಲ್ಲಿರೋರೇ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತಿದ್ದಾರೆ
ನಮ್ಮ ಪಕ್ಷದ ಜವಾಬ್ದಾರಿಯವ್ರು ಯಾರೂ ಆ ಕೆಲಸ ಮಾಡ್ತಾ ಇಲ್ಲ. ನಮ್ಮ ಪಕ್ಷದಲ್ಲಿ ಜವಾಬ್ದಾರಿ ತೊಗೊಂಡ್ರೆ ಯಾರೂ ಆ ಕೆಲಸ ಮಾಡ್ತಾ ಇಲ್ಲ. ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ವಿರುದ್ಧ ಯಾರೂ ಕೆಲಸ ಮಾಡ್ತಾ ಇಲ್ಲ. ಜವಾಬ್ದಾರಿ ಇಲ್ಲದೆ ಯಾರೋ ಮಾಡ್ತಾ ಇರ್ಬೋದು ಅದು.
ನಿಮ್ಮ ಬಿಜೆಪಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು ಈ ತರ ಈಗ ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು ಆಗಿದ್ದವರು ರಾಜೀನಾಮೆ ಕೊಟ್ಟಿದ್ದಾರೆ ನಿನ್ನೆ ಮೊನ್ನೆ.
ಆಗಿರೋರು.
ಹ್ಞೂ
ಏನಕ್ಕೆ ಅಂದ್ರೆ ನನಗೆ ಈ ತರ ಒತ್ತಡಗಳಿತ್ತು.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಪ್ಪ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿನ ಅವರು ರಾಜೀನಾಮೆ ಕೊಟ್ಟಿದ್ದಾರೆ.
ಹಾಂ,
ಈ ತರ ಒತ್ತಡಗಳಿತ್ತು ನಮಗೆ, ಹಂಗಾಗಿ ನಾವು ಆ ಥರ
ಅಲ್ಲ, ಅವ್ರು ಏನು ಮಾತಾಡಿದಾರೆ ನನಗೆ ಗೊತ್ತಿಲ್ಲ. ಅಲ್ಲಿ ರಾಜೀನಾಮೆ ಏನು ಕೊಟ್ಟವರು <clears throat> ನನಗೆ ವಿಚಾರ ಗೊತ್ತಿಲ್ಲ. ಅದರಲ್ಲಿ ನಮ್ಮ ಪಕ್ಷದಲ್ಲಿ ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿ ಆದ್ರೆ ನಾವು ಸಣ್ಣ ತಪ್ಪು ಮಾಡ್ಕೊಂಡು ನಮ್ಮನ್ನು ಕೂಡ ಪನಿಷ್ಮೆಂಟ್ ಕೊಡ್ತಾರೆ. ಪನಿಷ್ಮೆಂಟ್ ಅನುಭವಿಸ್ಬೇಕದು ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಅದು.
ಸರ್, ತತ್ವ ಸಿದ್ಧಾಂತ ಅವ್ರೆ ತತ್ವ ಸಿದ್ಧಾಂತದ ಪರ ಅಂತ ಮಾತಾಡೋದಾದ್ರೆ ನೀವು ಪಕ್ಷ ಹೇಳಿದನ್ನ ಕೇಳ್ಬೇಕಲ್ವಾ?
ಹಾಗಂತೇಳಿ ಪಕ್ಷದಲ್ಲಿ ಜವಾಬ್ದಾರಿಯವರು ಯಾರು ಆ ಕೆಲಸ ಮಾಡೋಕ್ಕಾಗಲ್ಲ. ಖಂಡಿತ.
ಈಗ ಇವ್ರು ಯಾರ ಪರ ಪ್ರಚಾರ ಮಾಡ್ತಾರೆ?
ಯಾರ ಪರವಾಗ?
ನೀವು ಈಗ ಹಾಲಿ ಯಾರ ಪರವಾಗಿ ಪ್ರಚಾರ ಮಾಡ್ತಾರೆ?
ಅಲ್ಲ, ನಾನು ಯಾವತ್ತು ಕಾಂಗ್ರೆಸ್ ಪರವಾಗಿ ಪ್ರಚಾರ ನಿಂತಿಲ್ವಲ್ಲ ನಾನಲ್ಲಿ. ನಾನು ನನ್ನ ನನ್ನ ಅವಶ್ಯಕ ಒಂದು ಸರ್, ನನ್ನನ್ನು
ಅಲ್ಲ, ಈಗ ಅವ್ರ ಆದೇಶನ ಪಾಲಿಸ್ಬೇಕಲ್ಲ. ಅವ್ರ ಪ್ರಕಾರ ಎನ್ ಡಿ ಎ
ಪರವಾಗಿ
ಒಂದು
ಪರವಾಗಿ ಮಾಡ್ಬೇಕು.
ಮಾಡ್ತಾ ಇಲ್ವಲ್ಲ ಅಂತ.
ಆಯಿತು, ನನಗೆ ಇಲ್ಲಿ ಜವಾಬ್ದಾರಿ ಇಲ್ಲ ಅಂತ ವಿಚಾರ ಗೊತ್ತಾದಾಗ ನಾನಲ್ಲಿ ನನ್ನ ಕೆಲಸ ವೃತ್ತಿಯಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೇಸ್ಗಳವೆಲ್ಲ ಆ ಕೇಸ್ಗೆ ಹೋಗಿದ್ದೀನಿ ನಾನಲ್ಲಿ. ನನ್ನ ಕರಿಬೇಕಲ್ವ ಯಾರಾದರೂ ಅಲ್ಲಿ, ಬನ್ನಿ ನೀವು ಇಂಡಿಯಾ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿ ಅಂತ ಕರಿಬೇಕಲ್ವ ಅಲ್ಲಿ? ಕರೀಲಿ, ನಮ್ಮ ಕೆಲಸ ಏನು ಮಾಡ್ಬೇಕು ನಾವಲ್ಲಿ? ಅದೇ ಪಕ್ಷದ ಕೆಲಸನೇ ಅದುವೇ. ಬಿ ಜೆ ಪಿ ಹಾಕಿರೋ ಕೇಸ್ ಬಗ್ಗೆನೇ ನಾವು
ಅಣ್ಣ, ಈ ಕಡೆ ಬನ್ನಿ.
ಈಗ ಏನ್ ಸರ್ ಈಗ ಫೈನಲ್ ಆಗಿ ಏನಾಗಬೇಕು ಅಂತ ಈಗ ಈ ಕೇಸ್?
ಆ ಕೆಲಸ ಮಾಡಕ್ಕೆ ಬೆಂಗಳೂರಲ್ಲಿ ಹೋಗಿದ್ದೀನಿ ನಾನು. ಸರ್, ನಾನು ಈ ರಾಜ್ಯದ ಜನತೆ ಮತ್ತು ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೀನಿ ಅಲ್ಲಿ. ಈಗಾಗಲೇ ಏನೋ ನಾಲ್ಕು ಜನ ಹೆಣ್ಣು ಮಕ್ಕಳನ್ನ ಹೆಂಗಸರ ಮಾನಹಾನಿಯಾಗಿದೆಯಂತೆ. ಮತ್ತು ಇನ್ನು ಕೆಲವು ಇನ್ನೂ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹೆಣ್ಣು ಮಕ್ಕಳನ್ನ ಬೀದಿ ಬಿಡುವಂಥ ಸನ್ನಿವೇಶ ಬಂದಿದೆ ಅಲ್ಲಿ. ಕೂಡಲೇ ನೀವು ಅಲ್ಲಿ ನಾನು ಯಾವುದೇ ಕಾರಣಕ್ಕೆ ಯಾವುದೇ ಕಂಪ್ಲೇಂಟ್ ಕೊಡಲ್ಲ. ಯಾಕೆಂತಂದರೆ ಹಾಸನ ಜಿಲ್ಲೆಯಲ್ಲಿ ಯಾವ ಕಂಪ್ಲೇಂಟ್ ಕೂಡ ಸಿಂಧುವಾಗಲ್ಲ. ರಾಜಕಾರಣಿಗಳ ಕೈಗೊಂಬೆ ಆಗಿದೆ, ಸರ್ಕಾರದ ಕೈಗೊಂಬೆಯಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತೈತಿ ಇಲ್ಲಿ. ಸೋಮೋಟ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಲ್ಲಿ ಯಾರು ಪೆನ್ಡ್ರೈವ್ ಎಲ್ಲಿಂದ ಬಂತು, ಅದು ಯಾರು ಡಿಸ್ಟ್ರಿಬ್ಯೂಷನ್ ಮಾಡ್ತಾವ್ರೆ, ಅದಕ್ಕೆ ಕಥಾನಾಯಕ ಯಾರು ಅಲ್ಲಿ, ಕೂಡಲೇ ತನಿಖೆ ಆಗಬೇಕಾದ್ರೆ ಈ ಕೇಸನ್ನು ಸಿ ಬಿ ಐ ತನಿಖೆ ವಹಿಸಲೇಬೇಕು. ಅಲ್ಲಿ ತಪ್ಪಿತಸ್ಥರು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅದರಲ್ಲಿ ಕೂಡಲೇ ಬಂಧಿಸ್ಬೇಕನ್ನೋದು ನನ್ನ ನನ್ನ ಭಾಳ ಉಗ್ರ ಹೋರಾಟ ಇದು.
ಯಾವ ತಪ್ಪಿತಸ್ಥರು ಬಿಡಬಾರ್ದು ಅಂತ ನೀವು ಹೇಳ್ತಿರೋದು?
ಯಾರು ಪೆನ್ಡ್ರೈವ್ ಹಂಚ್ತಾ ಇದ್ದಾರೆ ಅಲ್ಲಿ ಜನಗಳಿಗೆ?
ವಿಡಿಯೋ ಮಾಡಿರೋರಿಗೆ ಬೇಡವಾ? ವಿಡಿಯೋ ಮಾಡಿರೋರು
ಸರ್, ವಿಡಿಯೋ ಮಾಡ್ಕೊಂಡ್ರನ್ನ ತನಿಖೆಯಲ್ಲಿ ಅದು ತನಿಖೆಯಲ್ಲಿ ಸಿಗಾಕತ್ತಾರೆ ಅವ್ರು ಯಾರು ಮಾಡ್ಯಾವ್ರೆ ಅಂತೇಳಿ.
ಅಲ್ಲ, ಈಗ ತನಿಖೆಯ ವಿಚಾರಕ್ಕೆ ಬಂದ್ರೆ ಸರ್, ವಿಡಿಯೋದಲ್ಲಿ ಹಿಂಸೆ ಕೊಟ್ಟಿರೋರು, ವಿಡಿಯೋ ಶೇಖರಣೆ ಮಾಡಿ ಇಟ್ಕೊಂಡಿದ್ದವರು.
ಲೈಂಗಿಕ ದೌರ್ಜನ್ಯ ಮಾಡಿರೋದೆಲ್ಲ ಇದೆ.
ಸರ್, ಫಸ್ಟು ಒಂದು ವಿಚಾರ ನೋಡಿ ಇಲ್ಲಿ.
ಹ್ಮ್
ಈಗ ವಿಡಿಯೋ ಮಾಡಿದೆ ಅಕ್ಷಮ್ಯ ಅಪರಾಧ ಅದು.
ಹ್ಮ್
ಅವ್ರ ಅನುಮತಿ ಇಲ್ಲದೆ ವಿಡಿಯೋ ಮಾಡ್ಕೊಂಡ್ರೆ ದೊಡ್ಡ ಅಕ್ಷಮ್ಯ ಅಪರಾಧ ಅದು. ಆ ಅಪರಾಧ ಯಾವಾಗ ಅಲ್ಲಿ ಫಸ್ಟು ಆ ವ್ಯಕ್ತಿ ಲಾಕ್ ಆಗಬೇಕಲ್ಲಿ. ಆದರೆ ಆ ಒಂದು ಭಾಳ ಗಂಭೀರವಾದಂಥ ಇದನ್ನು ಜನಗಳಿಗೆ ಹಂಚೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಅದು.
ಈಗ ಸಿಂಪಲ್, ನೀವು ಲಾಯರ್ ಇದ್ದೀರಿ ಸರ್,
ಹೌದು ಹೇಳಿ.
ಬಯಲಿಗೆ ಎಳೆಯೋದಿಲ್ವಲ್ಲ ಸರ್?
ಈಗ ಸಿಂಪಲ್ ಆಗಿ ನೀವು ಪ್ರಜ್ವಲ್ ರೇವಣ್ಣ.
ಅವರು ಒಂದು ಇಂಜೆಕ್ಷನ್ ಆರ್ಡರ್ ತಂದವ್ರೆ. ಈ ವಿಡಿಯೋನ ವಾಟ್ಸಪ್ ಅಲ್ಲಿ ಹರಿದಾಡೋದಾಗಿರ್ಬೋದು, ವ್ಯಕ್ತಿಯಿಂದ ವ್ಯಕ್ತಿ ಕೊಡೋದು ಯಾವುದೇ ತಪ್ಪು ಅನ್ನೋದೆಲ್ಲ ಅಲ್ಲಿ ಮಾಡಬಾರ್ದು ಅಂತಿದೆ. ಈಗ ನೀವು ಹೈಕಮಾಂಡಿಗೆ ಕೊಟ್ಟಿದ್ದು, ವಿಜೇಂದ್ರ ಕಳ್ಸಿದ್ದು, ಇವೆಲ್ಲವನ್ನು ನಾನೇ ಕೊಟ್ಟೆ ಅಂತ ಹೇಳಿದ್ರೆ ಕಂಟೆಂಪ್ಟ್ ಆಫ್ the court ಆಯ್ತಲ್ಲ ಹಂಗಾರೆ.
ಒಂದು ನಿಮಿಷ ಕೇಳಿ, ಇಲ್ಲಿ ನಾವು ಯಾರಿಗೂ ರಹಸ್ಯ ವಿಡಿಯೋ ಬಿಡೋಕೆ ಹೋಗಿಲ್ಲ. ನಾವಲ್ಲಿ ವಿಚಾರಗಳು ಈ ಥರ ಇದೆ.
ಸರ್, ನೆಟ್ಟಲ್ಲಿ ಏನಂತ ಐತೆ ಸರ್, ಇದನ್ನ ಹಂಚಬಾರ್ದು, ಮತ್ತೊಬ್ಬನ ವ್ಯಕ್ತಿ ಜೊತೆ ಶೇರ್ ಮಾಡಬಾರ್ದು ಅಂತಿದೆ.
ಒಂದು ಸೆಕೆಂಡ್ ಹೇಳ್ತೀನಿ, ಒಂದು ಸೆಕೆಂಡು ಇಲ್ಲಿ ಕೇಳಿ, ಒಂದು ಸೆಕೆಂಡು,
ನೀವು ನಿಮ್ಮ ಹೈಕಮಾಂಡಿಗೆ ವಿಜಯೇಂದ್ರ ಕೊಟ್ರಿ ಅಂದ್ರೆ ನೀವು ಕಂಟೆಂಪ್ಟ್ ಕೊಟ್ಟ ಅಥವಾ ಕೋರ್ಟ್ ಮಾಡಿದ್ರಿ ಅಲ್ಲ.
ಒಂದು ನಿಮಿಷ. ಅದಕ್ಕೆ ನಾವು ಎಕ್ಸ್ಪ್ರೆಷನ್ ಕೋರ್ಟಿಗೆ ಕೊಡ್ತೀವಿ. ನಾವಲ್ಲಿ ಏನು ಕೊಡಬೇಕು ಅಂತೇಳಿ ನಾವು ನಮ್ಮ ಲಾಯರ್ ಇದ್ದೀವಿ ನಾವಲ್ಲಿ, ಆ ಪಾಯಿಂಟ್ ಗೊತ್ತು ನಮಗೆ. ಅಲ್ಲಿ ಒಬ್ಬ ವ್ಯಕ್ತಿಯ ಮಾನವನ್ನು ನಾಲ್ಕಾರು ಜನ ಎದುರುಗಡೆ ಹರಾಜು ಹಾಕಿದಾಗ ಮಾತ್ರ ಅದು ಕಂಟೆಂಪ್ಟ್ ಆಗ್ತದೆ ಅಲ್ಲಿ. ಇದು ಲಾ ಏನು ಹೇಳ್ತಾರೆ ಅಂತಂದ್ರಲ್ಲಿ, ಒಬ್ಬ ವ್ಯಕ್ತಿಯ ಬಗ್ಗೆ ಅಸಭ್ಯವಾಗಿ ಬೇರೆಯವರಿಗೆ ನೀವು ಎಕ್ಸ್ಪ್ರೆಷನ್ ಮಾಡಿ ಡಿಸ್ಕಷನ್ ಮಾಡಿದಾಗ, ಚರ್ಚೆಗೆ ಗ್ರಾಸವಾದಾಗ, ಅವ್ರ ಬಾಯಲ್ಲಿ ಬಂದಾಗ ಮಾತ್ರ ಅದು ಮಾನಹಾನಿ ಆಗ್ತದೆ. ಅದು
ಈಗ ನಾನು ವಾಟ್ಸಪ್ ಅಲ್ಲಿ ಯಾರೋ ನನ್ನ ಮನೆಗೆ ಕಳ್ಸಿರೋ ಕಂಟೆಂಪ್ಟ್ ಆಫ್ the court ಆಗಲ್ವಾ?
ಯಾವುದು?
ನಾನು ಆ ವಿಡಿಯೋನ ಯಾರಿಗೋ ಶೇರ್ ಮಾಡ್ತೀನಿ ನನ್ನ ಆಪ್ತರಿಗೆ, ಅದು ಕಂಟೆಂಪ್ಟ್ ಆಫ್.
ಹಾಂ, ಅವ್ರು ನಾಲ್ಕು ಜನಕ್ಕೆ ಹೇಳಿ ಅದು ಸಾಕು, ಅಷ್ಟು ಸಾಕು, ಅದು ಅವಾಗ ಗೊತ್ತಾಗ್ತದೆ ಕಂಟೆಂಪ್ಟ್ ಆಗುತ್ತೆ ಇಲ್ವ ಅಂತ ನಿಮ್ಗೆ ನೋಡಿ.
ಅಲ್ಲಪ್ಪ, ನೀವು ಲಾಯರ್, ನಿಮ್ಮನ್ನ ಕೇಳ್ತಾ ಇದೀನಿ, ಆಗಲ್ವಾ?
ನಾವು ಯಾರಿಗೂ ಕ ನಾವು ವಾಟ್ಸಪ್ಪಲ್ಲಿ ಕಳ್ಸಿಲ್ವಲ್ಲ.
ಅಲ್ಲ ಸರ್, ನಿಮ್ಮ ಮೂಲದಿಂದನೇ ಹಂಚಿಕೆ
ಏನದು?
ಈಗ ಹಂಚ್ಬಾರ್ದು ಅಂತ ಇದಂತ ನೀವು ಹಂಚಿದಿರಿ ಸರ್.
ಈಗ ನೀವು
ಯಾರಿಗೆ ಹಂಚಿದ್ದೀವಿ?
ನೀವ್ ಹೇಳಿದ್ರ ನಡ್ಡಾ ಅವ್ರಿಗೆ ಕೊಟ್ಟಿನಿ, ನನ್ನ ಹೈಕಮಾಂಡಿಗೆ ಕೊಟ್ಟಿನಿ, ವಿಜಯೇಂದ್ರನಿಗೆ ಕೊಟ್ಟಿನಿ,
ಯಾರಿಗೆ ಹಂಚಿದ್ದೀವಿ? ನಾನು ಪತ್ರ ಬರ್ದಿದ್ದೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಾನು ಪತ್ರ ಬರ್ದಿರೋದು ಪತ್ರ ಬರ್ದಿರೋದು ಒಂದು ಸೆಕೆಂಡ್ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ವಿಡಿಯೋನು ಕೊಟ್ಟಿನಿ ಅಂತ ಹೇಳಿದ್ರಲ್ಲ ಸರ್.
ನಾನು ಪತ್ರವನ್ನು ಕೊಟ್ಟಿರೋದು, ಪತ್ರನ ಅವರಿಗೆ ಕೊಟ್ಟಿರೋದಲ್ಲಿ ವಿಡಿಯೋ ಇದೆ ಅಂತ ಹೇಳ್ತೀನಿ ಪತ್ರದಲ್ಲಿ.
ಹಾ, ವಿಡಿಯೋ ಕೊಟ್ಟಿಲ್ಲ ಅವರಿಗೆ.
ವಿಡಿಯೋ ಕೊಟ್ಟಿಲ್ಲ. ಯಾರಿಗೂ ವಿಡಿಯೋ ಕೊಟ್ಟಿಲ್ಲ ಸರ್ ನಾನು. ಇವಾಗ ಒಬ್ರಿಗೆ ವಿಡಿಯೋ ಕೊಟ್ಟಿಲ್ಲ ನಾನು. ಎಲ್ಲರಿಗೂ ಗೊತ್ತಿರೋ ವಿಚಾರ ಅಲ್ಲಿ. ಎಂತೆಂತ ನಾನು ಟ್ರೈ ಮಾಡಿದ್ರೆ ವಿಡಿಯೋ ಕೇಳಕ್ಕೆ ನಂದಲ್ಲಿ ಕೆಲವು ವ್ಯಕ್ತಿ ಮನ್ಸ್ಕೊಂಡೇ ಬಿಟ್ರು ಅಲ್ಲಿ, ಆ ವಿಡಿಯೋ ಕೊಟ್ಟು ನಾನು ಎಂ ಪಿ ಕ್ಯಾಂಡಿಡೇಟ್ ಆಗ್ಬಿಡಿವೆ ಅಂತೇಳಿ. ಇನ್ನು ಕೆಲವರು ನಾನೇ ಕ್ಯಾಂಡಿಡೇಟ್ ಆಗ್ಬಿಡುವೆ, ಈ ವಿಡಿಯೋ ಬಿಟ್ಬಿಟ್ಟಿದ್ರೆ ನಾನು ನಂದೆಲ್ಲ ಕ್ಲಿಯರ್ ಆಗಂತ ಅಂದರು. ಯಾರೂ ಕೇರ್ ಮಾಡಲಿಲ್ಲ ನಾನಲ್ಲಿ ಸರ್.
ನಿಮಗ್ ಕೊಟ್ಟಿದ್ದ ಯಾರು ವಿಡಿಯೋನ?
ಹಾಂ, ಯಾರು ಕೊಟ್ಟರು ಅಂತೆಲ್ಲ ನಾನು ಹೇಳಿಲ್ಲ ಕೋರ್ಟಿಗೆ, ನಾನು ಜಡ್ಜ್ ಮುಂದೆ ಕೊಡ್ತೀನಿ ಯಾರು ಅಂತ ಹೇಳಿದಲ್ಲ ನಾನಲ್ಲಿ.
ನಿಮಗ್ ಕೊಟ್ಟಿದ್ದ ಯಾರು?
ಈಗ ನಿಮ್ಮ ಮೇಲೆ ತನಿಖೆ ಆಗ್ಬೇಕು ಹಂಗಾರೆ ಈಗ.
ಆಮೇಲೆ ಹಾಂ, ಏ ಖಂಡಿತ ರೆಡಿ ಇದ್ದೀನಿ ನಾನಲ್ಲಿ, ರೆಡಿ ಇದ್ದೀನಿ ನಾನಲ್ಲಿ.
ಅಲ್ಲ, ಈಗ
ಹ್ಮ್
ಅಟ್ಲೀಸ್ಟ್ ನನ್ನಿಂದೆಲ್ಲರೂ ಸಿಗಾಕೊಳ್ಳಿ ಇವ್ರು ಎಲ್ಲರೂ ಇವರು.
ನೀವು ತನಿಖೆಗೆ ಸಿದ್ಧ ಇದ್ದೀರಾ ಸರ್?
ಏ ಖಂಡಿತ ನಾನು ರೆಡಿ ಇದ್ದೀನಿ ನಾನಲ್ಲಿ, ನನ್ನಿಂದೆಲ್ಲರೂ ಸಿಗಾಕೊಳ್ಳಿ ಇವ್ರು ಎಲ್ಲರೂ ಇವರು ಯಾರ್ಯಾರು ಅವ್ರೆ ಅಂತೇಳಿ.
ನಿಮ್ಮ ನಿಮ್ಮ ಹತ್ರ ಇನ್ನೂ ಇದಾವ ಅವು ಆ ವಿಡಿಯೋಗಳು?
ಯಾವುದು ಸರ್ ತರ್ಸೋದೇನು ದೊಡ್ಡ ವಿಚಾರ.
ಅಲ್ಲ ಸರ್, ಇಲ್ಲಿ
ಈಗ ನಿಮ್ಮೆಲ್ಲ ಹತ್ರ ಬಂದೈತೆ, ನಮಗೆ ಅಲ್ಲಿ ಇರಕ್ಲ್ವ, ನಮ್ಮ ಹತ್ರ ಇರಕ್ಲ್ವ ಅದು?
ನೀವು ಇಷ್ಟು ಕರೆಕ್ಟಾಗಿ ಹೇಳ್ತಾರೆ, ಇನ್ನೂ ಇಪ್ಪತ್ತೆರಡು ಜನರದ್ದು ಬರ್ತದೆ ಅಂತ ಹೇಳ್ತಿದ್ದೀರಾ. ಹೆಂಗೆ ಇಪ್ಪತ್ತೆರಡು ಜನರದೇ ಅಲ್ಲ, ನಾಲ್ಕಾಗಿದೆ, ಇನ್ನು ಇಪ್ಪತ್ತೆರಡು ಜನರದ್ದು ಬರ್ತದೆ ಅಂತ.
ಇಪ್ಪತ್ತೇಳು ಸರ್, ಏಳು
ಏ ಆಲ್ರೆಡಿ ಈಗ ಪಬ್ಲಿಕಲ್ಲಿ ಮಾತನಾಡ್ತಾವ್ರೆ ಎಷ್ಟು ಜನದ್ದು ಐತಿ ವಿಡಿಯೋ ಅಂತೇಳಿ. ಇವತ್ತು ಎಷ್ಟು ಜನ ಬಿಡ್ತೀವಿ ಅಂತ ಕಾಂಗ್ರೆಸ್ನವರೇ ಹೇಳ್ತಾವ್ರೆ. ನನ್ನೂರ್ದಾನೆ ಒಬ್ಬ ವ್ಯಕ್ತಿ ಫೋನ್ ಮಾಡಿ ನನಗೆ ಹೇಳ್ತಾನೆ, ಅಣ್ಣ ಇನ್ನು ಇಪ್ಪತ್ತೆರಡು ಜನ ಬರ್ತೈತೆ ಅಂತ ನನಗೆ ಹೇಳವನೀಗ. ರೆಕಾರ್ಡಿಂಗ್ ಬೇಕಾ ಬಿಡ್ಬೇಕು ನನಗೆ ಅದು
ಬೇಡ ಬೇಡ, ಅವೆಲ್ಲ ಬಿಡಕ್ ಹೋಗ್ಬೇಡಿ.
ಬೇಡ ಬೇಡ, ಅವೇ ಬರ್ಲಿ.
ಕೇಳಿ. ಇವತ್ತು ಇವತ್ತು ನಲವತ್ತು ಸಾವಿರ ಪೆನ್ ಡ್ರೈವು ಫ್ಲೈಟಲ್ಲಿ ಬತ್ತು ಅಂತ ಇವತ್ತು ಹೇಳ್ತಾವ್ರೆ ನಮಗೆ.
ಫ್ಲೈಟಲ್ಲಿ
ಹಾಂ
ಹಂಗಾರೆ ಇದು ಕರ್ನಾಟಕದಲ್ಲಿ ಆಗಿರೋದಲ್ಲ.
ಹಾಂ ಸರ್, ಪೆನ್ ಡ್ರೈವ್ ತಂದು ಎಲ್ಲಿಗೆ ಹಾಕ್ತಾರೆ ಯಾರಿಗೆ ಗೊತ್ತಿವ್ರು, ಏನು ಮಾಡ್ತಾರೆ ಅಂತೇಳಿ, ಎಲ್ಲಿ ಅದಕ್ಕೆ ಮಿಕ್ಸ್ ಮಾಡ್ತಾರೆ ಯಾರಿಗೆ ಗೊತ್ತಿದ್ದು? ಈ ಜಾಲ ಹಿಡಿಬೇಕಲ್ವಾ? ನಾನು ಹೇಳೋದು ಇಷ್ಟೇ, ಅಲ್ಲಿ ಪೊಲೀಸ್ ಇಲಾಖೆ ಇಷ್ಟು ಸ್ಟ್ರಾಂಗ್ ಇದೆಯಲ್ಲ ಅಲ್ಲಿ, ಯಾಕೆ ಹಿಡಿತಲ್ಲ ಇವ್ರನ್ನ?
ನೀವು ಕಾಂಗ್ರೆಸ್ ಅವರೇ ಬಿಟ್ಟವ್ರೆ ಅಂತೀರಿ, ಇಂಟೆಲಿಜೆನ್ಸಿ ಕೆಲಸ ಮಾಡ್ತಿಲ್ಲ ರಾಜ್ಯ ಸರ್ಕಾರ ಅವ್ರು ಅವ್ರ ವಿರುದ್ಧ ಕೆಲಸ ಮಾಡ್ಕೊತಾರ
ಸರ್, ನೀವು ಸ್ಪಷ್ಟವಾಗಿ ಅರ್ಥ ಇರಲಿ, ಕಾಂಗ್ರೆಸ್ನವರು ಹೋಗಿ ಕೆಲಸ ಮಾಡ್ತಾರೆ ಅಂತ ಅಭ್ಯರ್ಥಿ ಯಾವ ಪಕ್ಷದ ಹಂಗೆ ಮುಂದೆ ಹೋಯ್ತವನೀಗ?
ಸರ್ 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 ಇಷ್ಟೇ ಹೇಳಿದ್ರಿ ಸರ್.
ಸರ್, ನೀವ್ ಹೇಳಿಲ್ರಪ್ಪ ಕಾಂಗ್ರೆಸ್ ಅವರು ಅಸ್ತ್ರ ಬಳಸ್ಕೊತಾವ್ರೆ ಅಂತ, ರಾಜ್ಯ ಸರ್ಕಾರ ಕ್ರಮ ತಗತ್ತಿಲ್ಲ ಅಂತೀರಿ, ಕಾಂಗ್ರೆಸ್ ಅವರೇ ಬಿಟ್ಟವ್ರೆ ಅಂತೀರಿ.
ಹೌದು ಹೌದು ಹೌದು, ಬಿಟ್ಟಿರೋದು. ಅವ್ರು ಯಾರು ಮಾತಾಡ್ತಾರೆ? ಈಗ ಅಲ್ಲಿ ಮಾಡ್ಬೇಕಲ್ಲ, ಪೊಲೀಸ್ ಇಲಾಖೆ ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ? ಇನ್ನೂ ಯಾಕೆ ಅರೆಸ್ಟ್ ಆಗಿಲ್ಲ ಅಲ್ಲಿ? ಈಗ ನೀವೇ ಕಾಣೋ ಸಾವಿರಾರು ವಿಡಿಯೋಗಳು ಹಾಸನದಲ್ಲಿ ಹೊಡೆದ ಬಿದ್ದಾವೆ ಅಂತ ಹೇಳಿದ್ರಿ. ಪಾರ್ಕಲ್ಲಿ ಬಿದ್ದೈತೆ ಅಂತ ಅಂದ್ರು, ಇಲ್ಲಿ ಪ್ರೆಸ್ ಕಬ್ಬು ಮುಂದೆ ಬಿದ್ದೈತೆ ಅಂದ್ರೆ ಎಲ್ಲ ಬಿದ್ದೈತೆ ಅಂತ ಅಂದ್ರು ಅಲ್ಲಿ.
ಇಲ್ಲ, ಇಲ್ಲಿ ಯಾವ ಬಿದ್ದಿಲ್ಲ,
ಯಾಕೆ ಸೀಸ
ಬಿದ್ದಿಲ್ರಪ್ಪ,
ಇಲ್ಲಿ ಯಾವ ಬಿದ್ದಿಲ್ಲ,
ಇಲ್ಲಿ ಬಿದ್ದಿಲ್ವಾ
ಯಾರು ದೂರ್ ಕೊಟ್ಟಿಲ್ಲ ಅನ್ಸುತ್ತೆ ಸರ್.
ಸರ್?
ಸರ್ ಈಗ
ದೂರು ಕೊಡ್ಬೇಕಾಗಿಲ್ಲ ನೋಡಿ. ಒಂದು ವಿಚಾರ, ಈ ಪ್ರಕರಣದಲ್ಲಿ ಯಾರೂ ದೂರು ಕೊಡ್ಬೇಕಾಗಿಲ್ಲ. ಸೋಮೋಟೋ ಅಡಿಗೆ ಕೇಸ್ ಇಷ್ಟ ಆಗಬೇಕಿದು. ಹೆಣ್ಮಕ್ಳು ಶೀಲ ಹರಣ ಆಗ್ತೈತೆ, ಅವ್ರ ಮಾನ ಹರಾಜು ಆಗ್ತೈತೆ ಅಲ್ಲಿ. ಪೊಲೀಸ ಸೋಮೋಟಲ್ಲಿ ಕೇಸ್ ಇಶ್ಯೂ ಮಾಡ್ಕೋಬೇಕು ಅದನ್ನ.
ಅಲ್ಲ, ನೀವು ನೋಡಿದ್ರೆ ಹಿಂಗಂತ ಇದ್ದೀರಿ, ನಿಮ್ಮ ಮೇಲೆ ದೂರು ದಾಖಲಾಯ್ತಂತಲ್ಲ ಹೊಳೆನರಸೀಪುರದಲ್ಲಿ,
ಅಟ್ಲೀಸ್ಟ್ ಪುಣ್ಯಾತ್ಮ ಹದಿನಾರು ಮಾಡ್ಕೊಂಡು ನಾನು ಕರೀಲಿ ಅಲ್ಲಿ, ನಾನಾರು ಸ್ವಲ್ಪ ಹೋಗ್ತೀನಿ ಹೋಗಿ ಎಂಕ್ವೈರಿಗೆ. ಆಗ ಹಾಂ, ನಮಗೇನು ಮಾಹಿತಿ ಬಂದಿಲ್ಲ ಅಲ್ಲಿ.
ನಿಮ್ಗೇನ್ ಬಂದಿಲ್ವಾ ಅದ್ರ ಬಗ್ಗೆ ಮಾಹಿತಿ?
ಆ ಥರ ಅಕಸ್ಮಾತ್ ದೂರ ದಾಖಲಾದರೆ ನನ್ನಿಂದಲೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ಬಿಡ್ಲಿ ಆಗ. ಅಟ್ಲೀಸ್ಟ್ ಅವನು ಒಂದು
ಸರ್ ಈಗ ಅಲ್ಲ, ಈಗ ಫ್ಲೈಟ್ ಎಲ್ಲಿಂದ ಬರ್ತಾ ಇದೆ ಏನು ಅದನ್ನ ಒಂಚೂರು ಹೇಳಿ ಸರ್.
ಪೊಲೀಸರು
ಅಣ್ಣ ನಿನಗೆ ಗೊತ್ತಿರ್ಬೇಕು ಎಲ್ಲಿಂದ ಬರ್ತಾರೆ ಅಂತೇಳಿ.
ಹೇಳಿ ಸರ್, ನಮ್ಗೆ ಗೊತ್ತಿಲ್ಲ.
ಜನ ಹೇಳಿರೋದು ನಮಗೆ ಫ್ಲೈಟಲ್ಲಿ ಬರ್ತಾ ಇದೆಯಾ ಅಂದ್ರು, ಅಲ್ಲಿ ಎಲ್ಲಿಂದ ಬರ್ತದೆ ನಾವು ಕೇಳೋಕ್ಕಾಗ್ತದ ಅದಾ?
ಅಲ್ಲ, ಇಲ್ಲಿ ಏರ್ಪೋರ್ಟ್ ಇಲ್ಲ,
ಮಾಮೂಲಿನ ಸರ್, ಕಾರ್ಗೋನಾ?
ಹಾಂ,
ಲ್ಯಾಂಡಿಂಗ್ ಆಗಕ್ಕೆ ಅವಕಾಶ ಇಲ್ಲ. ಎಲ್ಲಿ ಬರುತ್ತೆ, ಎಲ್ಲಿ ಇಳಿಸ್ತಾರೆ?
ಆಮೇಲೆ ಎಷ್ಟು ಬುದ್ಧಿವಂತವ್ರೆ ಅಂತಂದರೆ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ವಾಟ್ಸಪ್ ಕಾಲ್ ಮಾಡ್ತಾರೆ ಕೆಲವರು. ಈಗ ಇಂಪಾರ್ಟೆಂಟ್ ಮಾತಾಡ್ಬೇಕು ವಾಟ್ಸಪ್ ಕಾಲ್ ಆ ಮಟ್ಟಕ್ಕೆ ಬಂದ್ಬಿಟ್ರೆ ಹಳ್ಳಿ ಜನಗಳು. ನೀವು ಟೌನಲ್ಲಿ ಬೇಡ, ಹಳ್ಳಿಯವರು ಈಗ ವಾಟ್ಸಪ್ ಕಾಲ್ ಮಾತಾಡೋದು ಎಲ್ಲಿಗೆ ಹೋಗ್ಬಿಟ್ಟವ್ರು ಈಗ.
ಲೋಡ್ ಆಗಿರೋ ಪೆನ್ ಡ್ರೈವ್ ಬರ್ತಾವ ಇಲ್ಲ ಖಾಲಿ ಪೆನ್ ಡ್ರೈವ್ ಇಲ್ಲಿ ಬಂದು ಇಲ್ಲಿ ಲೋಡ್ ಆಯ್ತಾವ?
ಈ ಅದೇ ನಾ ಅದೇ ಯಕ್ಷ ಪ್ರಶ್ನೆ ಅಂತ ಹೇಳ್ತಾರದಲ್ಲಿ. ಅಲ್ಲಿಂದ ಲೋಡ್ ಆಗಿರೋದು ಬರ್ತಾಯಿತ್ತು, ಇಲ್ಲ ಇಲ್ಲಿ ಬಂದು ಲೋಡ್ ಮಾಡ್ತಾರೆ ಯಾರಿಗೆ ಗೊತ್ತದು
ಆಮೇಲೆ ಇನ್ನೊಂದು ಜವಾಬ್ದಾರಿಯುತವಾಗಿ ಮಾತಾಡೋಣ ಸರ್. ಈಗ ನೀವು ವಿಡಿಯೋ ನೋಡಿದ್ಮೇಲೆ ಮಹಿಳಾ ಆಯೋಗನೋ ಅಥವಾ ಸೊಮಟೊ ಕೇಸ್ ದಾಖಲು ಮಾಡ್ಕೋಬೇಕು ಅಂದ್ರಲ್ಲ, ಎಂಟು ತಿಂಗಳಿಂದ ನಿಮ್ ತಲೆ ವಿಡಿಯೋ ಇದ್ವಲ್ಲ ಸರ್, ನೀವೇ ಒಂದು ದೂರು ದಾಖಲು ಮಾಡ್ಬಿಡ್ಬೇಕಾಗಿತ್ತು.
ಹೇಳಿ ಸರ್. ಒಂದು ಅದು ಜನಗಳಿಗೆ ಡಿಸ್ಟ್ರಿಬ್ಯೂಷನ್ ಆದಾಗ ಆ ಕೆಲಸ ಮಾಡಬೇಕು.
ಹ್ಮ್
ನಾನು
ಯಾಕೆ ಸರ್ ಈಗ ನಿಮ್ಮ ಹತ್ರ ಬಂದ್ರು ಅದು ಸಾರ್ವ ಪ್ರೈವೇಟ್ ವಿಡಿಯೋ ನಿಮ್ಮ ಹತ್ರ ಬಂದ್ರು ಸಾರ್ವಜನಿಕವಾಯ್ತು ತಾನೇ ಅದು.
ಹಾಂ ಈಗ ಅವರು ಪರ್ಸ್ನಲ್ ವಿಡಿಯೋಗಳಲ್ಲೂ ಅಲ್ಲಿ ಅದು ಅದು ನಾನು ಮಧ್ಯದಲ್ಲಿ ಎಂಟ್ರಿಫೇರ್ ಆಗೋಕ್ಕೆ ಅದು ಅವಕಾಶ, ಕಾನೂನಲ್ಲಿ ಅವಕಾಶ ಇಲ್ಲ.
ಹ್ಮ್
ಮೂರನೇ ವ್ಯಕ್ತಿ ಎಂಟ್ರಿ ಆಗಕ್ಕೆ ಅವಕಾಶ ಇಲ್ಲ. ಈಗ ಆಟೋಮೆಟಿಕ್ ಬಂದ್ಬಿಟ್ಟಿದ್ದು ಬೀದಿಗೆ ಅದು. ಈಗ ಈಗ ನಾವು ಅಲ್ಲಿ ಮಧ್ಯೆ ಎಂಟ್ರಿ ಆಗಿ ನಮಗೆ ಅಧಿಕಾರ ಐತೆ ಅಲ್ಲಿ, ಅವ್ರ ಪರ್ಸ್ನಲ್ ವಿಡಿಯೋಗಳವು.
ಹ್ಮ್
ನಾವು ಹೊರ ಹೊರಗಡೆ ಎಂಟ್ರಿ ಹಾಕಿ ನಮಗೆ ಅವಕಾಶ ಐತೆ ಅದು.
ಈಗ ಹೋಗ್ಲಿ, ಯಾರೋ ಮಾತಾಡ್ತಾ ಇರ್ತಾರೆ, ಯಾರೋ ಪೆನ್ಡ್ರೈವ್ ಬಿಡ್ತಾ ಇರ್ತಾರೆ. ಈಗ ಕುಂಬಳಕಾಯಿ ಕಳ್ಳ ಅಂತ ಹೆಗ್ಲು ಮುಟ್ಟಿ ನೋಡ್ಕೊಂಡು ಬಂದಂಗೆ ಆಗ್ಲಿಲ್ಲ ನಿಮ್ಗೆ?
ಸರ್, ನನ್ನ ಪತ್ರ ಬಿಡುಗಡೆ ಆಯ್ತು, ಅದಕ್ಕೆ ಬಂದೆ ನಾನು, ಬೇರೆ ಏನಿಲ್ಲ. ನಂದೇ ಪತ್ರ ಬಿಡುಗಡೆ ಆಯ್ತಲ್ಲ, ನನ್ನ ಮನೆ ತಕ್ಕ ಪೊಲೀಸ್ ಹಾಕ್ಯಾರಲ್ಲ ಅಲ್ಲಿ, ಏನು ದೇವರಾಜೇಗೌಡರಿಗೆ ಸೆಕ್ಯೂರಿಟಿ ಬೇಕು ಅಂತೇಳಿ ನಾನೇನು ಮಾಡಿರಿ ಅಂತಂತೇಳಿ ಅದಕ್ಕೆ ಅರ್ಮ ನೋಡಿ ಇಲ್ಲಿ ಇಲ್ಲಿ ನಮ್ಮನೆ ಪೊಲೀಸ್ ಸೆಕ್ಯೂರಿಟಿ
ಏನ್ ಸರ್ ನಿಮ್ಗೆ ಸೆಕ್ಯೂರಿಟಿ ಕೊಟ್ರಾ
ಪೊಲೀಸ್ ಹಾಕಿ ನಮ್ಮ ಮನೆಗೆ ಹಾಕ್ಯವ್ರೆ ಅಲ್ಲಿ.
ಎಷ್ಟು ಜನ ಇದ್ದಾರೆ ಸರ್?
ಹಾಂ, ಇಬ್ರು ಹಾಕ್ಯವ್ರೆ.
ಎಷ್ಟು ಜನ ಇದ್ದಾರೆ? ಒಳ್ಳೇದಾಯ್ತು.
ಅದೇನಂತಾರೆ ಅಲ್ಲಿ ಆಗಲ್ಲಿ, ಓ ದೇವರಾಜೇಗೌಡ ಬಿಟ್ಟಾರೇನೋ ಅಲ್ಲಿ. ಹಾಂ, ತನಿಖೆ ಆಗ್ಬೇಕಲ್ವಾ ಅದು? ಇದು ನೋಡಿ ಕರ್ಮ ಹೆಂಗಿದೆ ಅಂತೇಳಿ ನಾನು ಆ ಕೋರ್ಟ್ ಕೆಲಸ ಬಿಟ್ಟು ಹೊಡ್ ಬಂದೆ ನನಗೆ ಸಿವಿಲ್ ಡ್ರೆಸ್ ಹಾಕೊಂಡು ನನಗೆ.
ಸರ್ ನಿಮಗೆ ವಿಡಿಯೋ ರಿಲೀಸ್ ಆಗಿದೆ ಅಂತ ಗೊತ್ತಾದಾಗ ಹೇಗೆ ಅನ್ನಿಸ್ತು ಸರ್?
ಹಾಂ
ನಿಮ್ಮ ಮೇಲೆ ಆರೋಪ
ನೋಡೇ ಇಲ್ಲ.
ನಿಮಗೆ ವಿಡಿಯೋ ರಿಲೀಸ್ ಆಗಿದೆ ಅಂತ ಗೊತ್ತಾದಾಗ ಹೇಗ ಅನಿಸ್ತು ಸರ್?
ನಮ್ಮ ಹತ್ರ ಇದೆ ಅಲ್ವಾ?
ಅಲ್ಲ, ನಮ್ಮ ಜಿಲ್ಲೆಯ ದುರಂತ ಅನ್ನಿಸ್ತು ಆ ವಿಡಿಯೋ ರಿಲೀಸ್ ಆದಾಗ, ನಮ್ಮ ಜಿಲ್ಲೆಯ ದುರಂತ ಅನ್ನಿಸ್ತಿದ್ದು.
ಅಂದ್ರೆ ನಿಮಗೆ ಯಾರು ಹಾಕಿಲ್ಲಲ್ಲ ಈಗ.
ಏ ಹಾಕಿಲ್ಲ, ಪುಣ್ಯಾತ್ಮ ಹಾಕ್ಲಿಂಗ್ ಕಾಯ್ತಾ ಇದ್ದೀನಿ, ಡೈರೆಕ್ಟ್ ಎಫ್ I R ಮಾಡ್ತೀನಿ ನಾನು.
ಸರ್, ಏನ್ ದುರಂತ ಅಂತ ಅವಾಗ ಎನ್ ಆರ್ ಸರ್ಕಲ್ ಎಲ್ಲ ರಿಲೀಸ್ ಮಾಡ್ತೀನಿ ಟಿವಿ ಹಾಕ್ಬಿಟ್ಟು ಅಂತ.
ಏ ಒಂದು ನಿಮಿಷ, ಅಲ್ಲಿ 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 ಸ್ಟಾಪ್ ಮಾಡಿಬಿಡಿ, ಮುಂದಕ್ಕೆ ಹೋಗಿ ಹಂಗೆ ಅಲ್ಲಿ. ಆದರೆ ಒಂದು ನಿಮಿಷ ಕೇಳಿ ಸರ್, ದಯವಿಟ್ಟು ಮಧ್ಯದಲ್ಲಿ ಯಾವತ್ತೂ ಕಂಟೆಂಟ್ಸ್ ಕಂಪ್ಲೀಟ್ ಮಾಡೋಕೆ ಬಿಡಿ ಅಲ್ಲಿ.
ಯಾವ ದುರಂತ ಅಂತ
ಆದರೆ ಮುಂದೆ ಕೇಳ್ತೀನಿ ಅಲ್ಲಿ, ಆದರೆ ಆ ಹೆಣ್ಣು ಮಕ್ಕಳ ಮಾನ ಹಾನಿ ಆಗಬಾರ್ದು ಕಾರಣಕ್ಕೋಸ್ಕರ ಸುಮ್ಮನಿದ್ದೀನಿ ಅಂತ ಹೇಳ್ತೀನಿ ನಾನು ಅಲ್ಲಿ. ಮುಂದಕ್ಕೆ ಕಂಟಿನ್ಯೂ ಮಾಡಿದ್ದೀನಿ ನೋಡಿ ಅದು ನಾನಲ್ಲಿ ಸ್ಟಾಪ್ ಮಾಡಿಲ್ಲ.
ಇಲ್ಲ, ಹಂಗೆ ಹೇಳಿಲ್ಲ.
ಹೇಳಿ.
ಏ ರೇವಣ್ಣ, ನೀ ಏನಾದ್ರು ನನ್ನ ಬಗ್ಗೆ ಇನ್ನೊಂದು ಇದು ಮಾಡಿದ್ರೆ ಎನ್ ಆರ್ ಸರ್ಕಲ್ ಅಲ್ಲಿ ಎಲ್ ಇ ಡಿ ವಾಲ್ ಹಾಕ್ಬಿಟ್ಬಿಡ್ತೀನಿ ಅಂತ.
ದೇವೇಗೌಡರು ಕುಮಾರಸ್ವಾಮಿ ಮುಖ ನೋಡ್ಕೊಂಡು ಸುಮ್ಮನೆ ಅಂತ ಹೇಳಿದಿರಿ.
ಆ ಇದನ್ನು ಸ್ಟೇ ಸ್ಟೇ ವೆಕೇಟ್ ಮಾಡ್ಕೊ ಬನ್ನಿ ಅಂತ ಹೇಳ್ತೀನಿ ನಾನು ಅವಾಗಲ್ಲಿ. ಒಂದಾಯ್ತಾ?
ನಾನೇ ವೆಕೇಟ್ ಮಾಡಿಸ್ತೀನಿ ಅಂತ ಹೇಳಿದ್ ನೀವು. ನಾನೇ ವೆಕೇಟ್ ಮಾಡಿಸ್ ಬರ್ತೀನಿ ಎನ್ ಆರ್ ಸರ್ಕಲ್ ಅಲ್ಲಿ
ಹಾಂ.
ನನ್ನ ಬಗ್ಗೆ ಇನ್ನೊಂದು ಏನಾದ್ರು ಮಾಡ್ಬಿಟ್ರೆ
ಎಲ್ ಇ ಡಿ ಹಾಕೊಂಡು ವಿಡಿಯೋ ಬಿಟ್ರೆ.
ಆಮೇಲೆ ಒಂದು ಸ್ಪಷ್ಟೀಕರಣ ಕೊಡ್ತೀನಿ ನೋಡಿ, ಇಲ್ಲಿ ನಾವೆಲ್ಲ ರಾಜಕೀಯದಲ್ಲಿ ರಾಜಕಾರಣದಲ್ಲಿ ಇದ್ದೀವಿ ನಾವಲ್ಲಿ.
ಅದೇ ರಾಜಕಾರಣದಲ್ಲಿ ಹೆಣ್ಮಕ್ಳು ಬೀದಿಗೆ ಬಂದಿತ್ತು ಅದೇ
ಶಕ್ತಿ ಇದೆಯಾ? ಅಲ್ಲ, ರಾಜಕೀಯದಲ್ಲಿ ಹೋರಾಟ ಮಾಡಿ ಅಲ್ಲ
ನಿಮ್ಮ ಮಾತಿನ ದೇವೇಗೌಡರ ಅರ್ಥ ದೇವರಾಜೇಗೌಡ್ರೆ,
ಈಗ ನೀವು ಎಲ್ ಇ ಡಿ ಸ್ಕ್ರೀನ್ ಹಾಕಿದಾಗ ಹೆಣ್ಮಕ್ಳು ಅಂತ ಬೇರೆ ತೋರಿಸ್ತಿದ್ರ ನೀವು.
ಯಾವುದು
ಎಲ್ ಇ ಡಿ ಸ್ಕ್ರೀನ್ ಹಾಕ್ತೀವಿ ನಾವು ಸರ್ಕಲ್ ಅಲ್ಲಿ, ಎನ್ ಆರ್ ಸರ್ಕಲ್ ಅವಾಗ ಏನ್ ತೋರಿಸ್ತಿದ್ರಿ?
ಸರ್ ಅದ್ರಲ್ಲಿ ನೋಡಿ, ಅಲ್ಲಿ ಅವ್ರು ಅನುಮತಿ ಕೊಟ್ಟರು ಅಂತ ಹೇಳಿದ್ದೀನಿ ನಿಮಗೆ. ಅಲ್ಲಿ ನೋಡಿ, ಅದಲ್ಲ ಪದ ಕರೆಕ್ಟಾಗಿ ನೋಡಿ, ಒಂದು ವಿಡಿಯೋ ವಾಪಸ್ ತೆಗೆದು ನೋಡಿ ಸರ್.
ದೇವರಾಜೇಗೌಡ್ರೆ, ನಿಮ್ಮ ಮಾತು ನಿಮ್ಮ ಮಾತು
ಅದು ಯಾರಿದ್ದಾರೆ ಅವರಲ್ಲಿ, ಅವ್ರು ಅನುಮತಿ ಕೊಟ್ಟರೆ ಆ ವಿಡಿಯೋದಲ್ಲಿ ಇರೋರು ಅನುಮತಿ ಕೊಟ್ಟರೆ ಅಂತ ಹೇಳಿದ್ದೀನಿ ನೋಡಿ ಸರ್.
ಅಲ್ಲ ಸರ್,
ಪದ ಎಲ್ಲೂ ನಾವು ಎಲ್ಲೂ ಒಂದು ಪ ಪದಗಳು ತಿರ್ಚೋದು ಬೇಡ
ಇಷ್ಟು ದಿನ ವಿಡಿಯೋ ನನ್ನ ಹತ್ರ ಐತೆ, ವಿಡಿಯೋ ನನ್ನ ಹತ್ರ ಐತೆ ಅಂತ ಹೇಳ್ಬಿಟ್ಟು ಈಗ ವಿಡಿಯೋ ಬೇರೆ ಬಿಟ್ಟವ್ರೆ ಅಂತ ಹೇಳಕ್ ಬಂದ್ರೆ ಯಾರು ನಂಬ್ತಾರೆ ಸರ್ ಈಗ?
ಮನ್ಯಣ ಮನ್ಯಣ ಕಂಟೆಂಟ್ಸ್ ಕಟ್ಟಾಗಿ ಮೀನಿಂಗ್ ಬೇರೆ ಕಡೆ ಹೋಗೋದು ಬೇಡ. ಅದು ಯಾವತ್ತೂ ನಾವೇನು ಪದ ಮಾತಾಡ್ತೀವಿ ನಾವಲ್ಲಿ ಕಂಪ್ಲೀಟ್ ಆಗಬೇಕದು, ಆವಾಗ ಮಾತ್ರ ಅದಕ್ಕೆ ಅರ್ಥ ಸಿಗ್ತದೆ.
ಅಲ್ಲ ಅಲ್ಲ ಅಲ್ಲ
ಅಲ್ಲಿ ಲಾ ಏನು ಹೇಳ್ತಾರೆ ಅಂತಂದ್ರೆ ಸೈಟಲ್ಲಿ ಜಡ್ಮೆಂಟ್ ಕೂಡ ಅಷ್ಟೇ. ಅಲ್ಲಿ ಎಲ್ಲೋ ನಿಮಗೆ ನಮಗೆ ಬೇಕಾದ ಪಾರ್ಟ್ ಕಟ್ ಮಾಡ್ಕೊಂಡು ಹಾಕೋದಲ್ಲ.
ಈಗ ಈಗ ಒಂದ್ ನಿಮಿಷ ಸೌರಭ್, ಅವತ್ತು ಹೇಳಿ, ಅವತ್ತು ಏನು ರಿಪೀಟ್ ಮಾಡಿ, ನೀವು ರಿಪೀಟ್ ಮಾಡಿ.
ಅಲ್ಲ ಅಲ್ಲ
ಅಲ್ಲ, ನೀವು ಬಾಯಿ
ರಿಪೀಟ್ ಅಲ್ಲ, ವಿಡಿಯೋ ಫುಲ್ ತೆಗೀರಿ.
ಅಲ್ಲ ಸರ್,
ತಪ್ಪಂಗಿಲ್ಲ, ನೀವು ಈ ಮಾತು ಹೇಳಿಲ್ಲ ಅವತ್ತು.
ಯಾವುದು
ಸ್ವಾಗತ ಅವತ್ತು.
ಅಣ್ಣ? ನನಗೆ ಗೊತ್ತಾಗಲ್ಲ, ವಿಡಿಯೋ ಸೇಫಾಗಿ ಮಡಿಕೊಂಡಿದ್ದೀನಿ ನಾನು. ನಾಳೆ ನಮಗೆ ರಿವರ್ಸ್ ಬೀಳ್ಬೋದು ಇದು ಕತೆ ಅಂತ ಹೇಳಿ ಆ ವಿಡಿಯೋಗಳು ಸೇಫಾಗಿ ಮಡಗಿದ್ವಿ ನಾವೆಲ್ಲ ನಾವೀಗ.
ಅಲ್ಲ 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 ಸರ್, ಈಗ ಅವತ್ತು ನೀವೇನ್ ಹೇಳಿದ್ರಿ, ಈಗ ಹೇಳ್ತಿದ್ದೀರಿ ಇದು ನಕಲಿನ ಅಸ್ಲಿನ ಗೊತ್ತಾಗ್ಬೇಕು ಅಂತ ಹೇಳಿದ್ರಿ. ಇವತ್ತು
ನಾನು ಯಾಕೆ ಮಾತು ಹೇಳಿದೆ ಅಂದರೆ ನೋಡಿ, ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ಈಗ ನನಗೆ ಯಾರೋ ಬರ್ಬೇಕಾದ್ರೆ ಒಬ್ಬ ಒಂದ ಪ ವಾಟ್ಸಪ್ ಕಳಿಸ್ತಾ, ನಾನು ಅದನ್ನು ನಾನು ದುರುಪಯೋಗ ಪಡ್ಕೊಳ್ಳೋದಂತ ಅಲ್ಲ ಅಲ್ಲ ನಾನು ಅಲ್ಲ ನಿಮ್ಗೆ ಹೇಳಿದ್ದಲ್ಲಿ ಅಲ್ಲಿ ಯಾರೋ ಇನ್ನೊಬ್ಬ ಕ್ಯಾಂಡಿಡೇಟ್ದು ಈ ಕೆಳಗಡೆ ಅಶ್ಲೀಲ ವಿಡಿಯೋ ಇದೆ, ಮೇಲೆ ಅವನು ಫೋಟೋ ಹಾಕಿದ್ದಾರೆ ಅಲ್ಲಿ.
ಈಗ ತೋರ್ಸಕ್ ಹೋಗ್ಬೇಡಿ ಅದನ್ನ.
ಯಾ ಯಾಕೆ ಅಂತ ಹೇಳ್ತೀನಿ ಅಂತಂತಂದ್ರಲ್ಲಿ ನಾನು ಈಗಲೇ ಡೌಟ್ ಬಂದಂತ ನನಗೆ ಅಲ್ಲಿ ಕಾರಣ ನಂಗೆ ಗೊತ್ತಾಗಲಿಲ್ಲ ನನಗೆ ಅದು. ನೋಡಿ, ಇದೊಂದು ವಿಡಿಯೋ ಫೋಟೋ ಹಾಕ್ಯಾರ ಇಲ್ಲಿ, ಹೆಂಗೆ ನಂಬ್ತೀರಾ ಇದಾಗ?
ಮಹಿಳೆ ಫೋಟೋ ಯಾಕೆ ತೋರಿಸ್ತೀರಾ ಬಿಡಿ ಸರ್.
ಹಾಂ
ಮಹಿಳೆ ತರ ತೋರಿಸ್ಬಿಡಿ ಸರ್.
ಸರ್, ಬೇರೆದಂತಲ್ಲ, ನಾನು ಈಗ ಈ ಪ್ರಶ್ನೆ ಈ ಮಾತು ಯಾಕೆ ಬಂತು ಅನ್ನೋದು ಕೇಳ್ತಿರೋದು ನಾನು ನಿಮಗೆ ಅಲ್ಲಿ.
ಬೇರೆ ತರ ಆಗುತ್ತಲ್ಲ ಸರ್, ನೀವು ತೋರಿಸಿದ್ರೆ ತಪ್ಪಲ್ವಾ?
ಹಾಂ ಅಲ್ಲ, ನಾನು ಹೇಳೋದೆ ಸರ್, ಒಂದು ಯಾಕೆ ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಇವತ್ತೇ ಗೊತ್ತು, ಈಗಲೇ ಗೊತ್ತಾಗಿದೆ, ನನ್ನ ಮೊಬೈಲ್ ಬಂದಲ್ಲೇ ಗೊತ್ತಾಯ್ತು ವಾಟ್ಸಪ್ ಅದು.
ಅಲ್ಲ, ಈಗ ತಾನೇ ಬಂದಿಲ್ಲ ಯಾವ್ದು ಅಂದ್ರಲ್ಲ, ಈಗ ತಾನೇ ಯಾವ್ದು ಇಲ್ಲ.
ಹಾಂ ಇಲ್ಲ, ಆ ವಿಡಿಯೋಗಳು ಯಾವ್ದು ಬಂದಿಲ್ಲ, ಇದ್ಯಾರೋ ಬೇರೆ ಕಳ್ಸಿದ್ದು, ಬೇರೆ ಇದು ಈ ಥರ ಮಾಡ್ಬೋದಂತ ಕಳಿಸಿದ್ರಲ್ಲಿ.
ಆಯ್ತು ಸರ್, ಮುಂದಿನ ಹೋರಾಟ ಏನ ಸರ್?
ದಯವಿಟ್ಟು ನಾನು ಇನ್ನೊಂದು ಹೇಳೋದು, ದಯಮಾಡಿ ಈ ಜಿಲ್ಲೆ ಜನತೆಗಳಂತ ಯಾಕೆ ಮಧ್ಯೆ ಮಧ್ಯೆ ನಾನು ಎಳ್ಕೊಬತ್ತೀರಾ? ನಿಮ್ಮದೇ ಜೀವನ ಮಾಡೋಕ್ಕೆ ಕೋಟ್ರ ಕೆಲಸ ಮಾಡ್ತಾರೆ, ಬಿಟ್ಬಿಡಿ ಪದೇ ಪದೇ.
ಕೊನೆಗೆ ಹೇಳ್ಬಿಡಿ ಸರ್, ನಾನವನಲ್ಲ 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 ಅಂತ ಹೇಳಿ.
ಹಾಂ ಆಮೇಲೆ ದಯಮಾಡಿ ನಮ್ಮ ಹಾಸನ ಜಿಲ್ಲೆ ಜನತೆ ಒಂದು ವಿಶೇಷ ಮನವಿ ಏನಂತಂದರೆ, ನಮ್ಮ ಹೆಣ್ಣು ಮಕ್ಕಳ ಮಾನನ ಗೌರವನ ಕಾಪಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಅನ್ಯಥಾ ಯಾವುದೇ ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ ಕೂಡ ಅಲ್ಲಿ ಇಂಥ ಅಶ್ಲೀಲ ವಿಡಿಯೋಗಳನ್ನು ನೋಡೋದ್ರ ಬದಲು, ಅದನ್ನು ಸ್ವೀಕಾರ ಮಾಡೋದ್ರ ಬದಲು ದಯಮಾಡಿ ಅದನ್ನು ಇಲ್ಲಿಗೆ ಡ್ರಾಪ್ ಮಾಡಿ. ಅಲ್ಲಿ ಇನ್ನೂ ಹಲವಾರು ವಿಡಿಯೋಗಳು ವಾಮ ಮಾರ್ಗದಲ್ಲಿ ರಿಲೀಸ್ ಆಗೋ ಅವಕಾಶಗಳಿದ್ದಾವೆ. ಅಲ್ಲಿ ನಮಗೆ ಆಲ್ರೆಡಿ ಮಾಹಿತಿ ಬಂದಿದೆ ಅಲ್ಲಿ. ಅದರಿಂದ ನಿಮ್ಮ ಜೊತೆ ಅಕ್ಕ ತಂಗಿಯರಿದ್ದಾರೆ, ತಾಯಿ ಕೂಡ ಒಬ್ಬಳು ಹೆಣ್ಣು, ತಮ್ಮ ಮಗಳು ಕೂಡ ಒಬ್ಬಳು ಹೆಣ್ಣಾಗಿರ್ತಾಳೆ ಅಲ್ಲಿ. ಹಾಗಾಗಿ ಆ ಒಂದು ಹೀನ ಕೃತ್ಯವನ್ನು ನೀವು ನೋಡೋಕ್ಕೆ ದಯವಿಟ್ಟು ಯಾರು ಕೂಡ ಮನಸ್ಸು ಮಾಡಬೇಡಿ ಅಂತೇಳಿ ನಾನು ಮನವಿ ಮಾಡ್ತೀನಿ ಅಲ್ಲಿ.
ಈ ಚುನಾವಣೆಯಲ್ಲಿ ಯಾರನ್ನ ಬೆಂಬಲಿಸ್ತಿದ್ದೀರಿ ಸರ್?
ಅಣ್ಣ
ಹಂಗೆ ಹೇಳಿ, ಹೆಂಗೆ
ನೀವು ಯಾರನ್ನ ಯಾರಿಗೆ ಬೆಂಬಲ ಕೊಡ್ತಾ ಇದೀರಾ ಏನು ಹೇಳಿ ಸರ್?
ಅಣ್ಣ
ಲಾಸ್ಟ್ ಲಾಸ್ಟ್
ಲಾಸ್ಟ್ ಹೇಳ್ಬಿಡಿ.
ಪಕ್ಷದ ಭಾರತೀಯ ಜನತಾ ಪಕ್ಷದ ನಾನು ಅಭ್ಯರ್ಥಿ ಆಗಿದ್ದೀನಿ.
ಲಾಸ್ಟ್ ಲಾಸ್ಟ್
ನಾನಲ್ಲಿ ಅಲ್ಲ, ಅಭ್ಯರ್ಥಿ ಆಗಿದ್ದೇನೆ ಅಂತ ಪಕ್ಷ ನನಗೆ ಎಲ್ಲ ಜವಾಬ್ದಾರಿ ಕೊಟ್ಟಿದೆ, ರಾಷ್ಟ್ರೀಯ ಮಟ್ಟದ ಜವಾಬ್ದಾರಿಯನ್ನು ಕೊಟ್ಟಿದೆ ಅಲ್ಲಿ.
ಅಭ್ಯರ್ಥಿಯ ಆಗಿದ್ದವರು
ಆಮೇಲೆ ರಾಜ್ಯದಲ್ಲಿ ಕೂಡ ವಕ್ತಾರರು ಕೂಡ ಮಾಡಿತ್ತು ನನಗೆ ಅಲ್ಲಿ. ಹಾಗಾಗಿ ನನ್ನ ರಾಜಕೀಯ ಅಂತ್ಯಗೊಳ್ಳುವವರೆಗೆ ಈ ಪಕ್ಷದಲ್ಲಿ, ಅಂದರೆ ಈ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗ್ತೀನಿ ಅಂತ ಅಲ್ಲ, ತೀರಾ ನೋವು. ಯಾಕೆಂದರೆ ಈ ರಾಜ್ಯದಲ್ಲಿ ಅತಿ ಹೆಚ್ಚು ನೋವು ಪಡ್ತಾ ಇರೋದು ನಾನೇ. ನಿಮಗೆ ಮಾಧ್ಯಮದ ಮುಂದೆ ಹೇಳ್ತೀನಿ, ಅಲ್ಲಿ ನನ್ನ ಮೇಲೆ ಭಾಳ ಗಂಭೀರವಾದಂಥ ಎಫ್ ಐ ಆರ್ಗಳಾಗ್ತಾ ಇದ್ದಾವೆ, ಗುರುತರವಾದಂಥ ಆರೋಪಗಳು ಮಾಡ್ತಾ ಇದ್ದಾರೆ ಅಲ್ಲಿ. ಮತ್ತು ಮಾನಸಿಕವಾಗಿ ಆರ್ಥಿಕವಾಗಿ ಹಲವಾರು ನೋವುಗಳು ನನಗೆ ಬೀಳ್ತಿದ್ದಾವೆ ಅಲ್ಲಿ. ಬೇರೆ ಯಾರಾಗಿದ್ರೆ ಇಷ್ಟೊತ್ತು ಇವತ್ತು ಹೆಂಗೆ ಮಾಡ್ಕೋಬೇಕಾಗಿತ್ತು, ಇಲ್ಲ ಅಂತಂದ್ರೆ ಸೂಸೈಡ್ಗೆ ರೆಡಿ ಆಗಬೇಕಾಗಿತ್ತು ಅಲ್ಲಿ. ಆದರೂ ಕೂಡ ಹೋರಾಟ ಮಾಡ್ತಾಯಿದ್ದೀನಿ ನಾನಲ್ಲಿ. ನನ್ನ ಗುರಿ ಒಂದೇ, ನಾನು ಎಲ್ಲಿವರೆಗೆ ಬಿ ಜೆ ಪಿಯ ಪಕ್ಷದಲ್ಲಿ ಇರ್ತೀನಿ ನಾನು ಅಲ್ಲಿವರೆಗೆ ಕೂಡ ಬಿ ಜೆ ಪಿಗೆ ವಿರುದ್ಧವಾಗಿ ನಾನು ನಡೆಯಲ್ಲ. ನಾನಲ್ಲಿ ಪಕ್ಷದಿಂದ ಹೊರಗೆ ಬಂದು ನಾನು ವೃತ್ತಿಗೆ ಹೋಗ್ತೀನಲ್ಲ, ಅವತ್ತು ನಾನು ನನ್ನ ತೀರ್ಮಾನ ಸ್ವಂತ ತೀರ್ಮಾನ ತಗೋತೀನಿ. ಅಲ್ಲಿ ಗಂಟೆ ಯಾವುದೇ ಪ ಕಾರಣಕ್ಕೂ
ಅಲ್ಲ, ಈಗ ಯಾರಿಗೆ ಬೆಂಬಲಿಸ್ತಾ ಇದ್ದೀರಾ ಹಾಸನ?
ಎನ್ ಡಿ ಎ ಅಭ್ಯರ್ಥಿಗೆ ಬೇರೆ ಮಾತಿಲ್ಲ ಅಲ್ಲಿ. ನನ್ನ ನನ್ನ ಬೆಂಬಲ ಎನ್ ಡಿ ಎ ಅಭ್ಯರ್ಥಿಗೆ. ಓಕೆ,
ಎನ್ನ ಪ್ರಜ್ವಲ್ ರೇವಣ್ಣ ಅವ್ರಿಗೆ.
ಎನ್ ಡಿ ಎ ಅಭ್ಯರ್ಥಿ ಅಂದೆ.
ಎನ್ ಡಿ ಎ ಅಭ್ಯರ್ಥಿ.